Good morning everyone. Welcome to today's current affair classes. I hope it is audible for everyone. Okay. So as usual ನಾವು ಕರೆಂಟ್ ಅಫೇರ್ ಟಾಪಿಕ್ಗಳನ್ನು ತಗೊಳ್ತಾ ಹೋಗೋಣ. ಸೊ ಕರೆಂಟ್ ಅಫೇರ್ ನ್ಯೂಸ್ ಪೇಪರಲ್ಲಿರುವಂಥ, ಇವತ್ತಿನ ನ್ಯೂಸ್ ಪೇಪರಲ್ಲಿರುವಂಥ ಟಾಪಿಕ್ಗಳನ್ನು ಅನಲೈಸ್ ಮಾಡ್ಕೊಂಡು ಹೋಗೋಣ. ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂವಿಂದ ನಮಗೆ ಏನು ಇಂಪಾರ್ಟೆಂಟ್ ಆಗುತ್ತೆ, ಏನು ಓದಬೇಕು, ಏನು ತಿಳ್ಕೋಬೇಕು, ಬೇಸಿಕ್ ಇನ್ಫಾರ್ಮೇಷನ್ ಅವುಗಳನ್ನು ನೋಡ್ತಾ ಹೋಗೋಣ. ಓಕೆ, ಸೊ ಇವತ್ತಿನ ನಮ್ಮ ಫಸ್ಟ್ ಟಾಪಿಕ್ ಬಂದು Great Nicobar project. So Great Nicobar project ಬಗ್ಗೆ ನಾವು M3 session ನಡೆಸಬೇಕಾದ್ರೂ ಕೂಡ ಅದರಲ್ಲೂ ಕೂಡ ಡಿಸ್ಕಷನ್ ಮಾಡಿದ್ವಿ, ಏನಿದ್ರು ಇಶ್ಯೂ ಏನಾಗಿದೆ, ಏನೇನಿದೆ ಅಂತ. ಸೊ ಇವಾಗೂ ಕೂಡ ನಿಮಗೆ ರೆಗ್ಯುಲರ್ಲಿ ನ್ಯೂಸಲ್ಲಿ ಕಾಣಿಸ್ತಾನೆ ಇದೆ, because opposition ಪಾರ್ಟಿಯವರು ಏನಿದ್ದಾರೆ, ಸೊ ಅಪೋಸಿಷನ್ ಪಾರ್ಟಿಯವರು ಇಶ್ಯೂನ ರೈಸ್ ಮಾಡಿದ್ದಾರೆ. ಈ ಗ್ರೇಟ್ ನಿಕೋಬಾರ್ ಪ್ರಾಜೆಕ್ಟಿಂದ ಎಕಾಲಜಿಕಲಿ ಹಾರ್ಮ್ ಜಾಸ್ತಿ ಆಗುತ್ತೆ ಅಂತ ಇಶ್ಯೂವನ್ನು ರೈಸ್ ಮಾಡಿದ್ದಾರೆ. ಸೊ ಗವರ್ನಮೆಂಟಿಗೆ ಈ ಪ್ರಾಜೆಕ್ಟನ್ನು ಕಂಟಿನ್ಯೂ ಮಾಡಬೇಡಿ, ಚೇಂಜಸ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೊತಾರೆ. ಸೊ ಹಾಗಾಗಿ ಇದು ನಿಮಗೆ ಎವ್ರಿ ಡೇ ನ್ಯೂಸ್ ಪೇಪರಲ್ಲಿ ಕಾಣಿಸ್ತಾ ಇರುತ್ತೆ. ಓಕೆ, ಸೊ ಅಪೋಸಿಷನ್ ಪಾರ್ಟಿಯವರು ಇದನ್ನು ರೈಸ್ ಮಾಡಿದ್ದಾರೆ, ಕ್ಲಿಯರೆನ್ಸ್ ಸಸ್ಪೆನ್ಷನ್ ಮಾಡಿ ಬೇಡ ಇದು ಅಂತ. ಓಕೆ, ಸೊ ಈ ಗ್ರೇಟ್ ನಿಕೋಬಾರ್ ಪ್ರಾಜೆಕ್ಟ್ ಏನಿದೆ, ಇದು ನೀತಿ ಆಯೋಗ್ ಪ್ರಪೋಸ್ ಮಾಡಿದಂಥ ಒನ್ ಆಫ್ the project ಇದೆ. ಓಕೆ, ಸೊ ಇದು ವೆರಿ ಮಚ್ ಇಂಪಾರ್ಟೆಂಟ್. ನೀತಿ ಆಯೋಗ್ ಅವರು ಪ್ರಪೋಸ್ ಮಾಡಿರುವಂಥ ಒನ್ ಆಫ್ the project ಇದು. ಸೊ ಏನಿದು Great Nicobar project? So basically ಇದಕ್ಕೆ Holistic Development of Great Nicobar Island ಅಂತಲೂ ಕೂಡ ಕರೆಯಲಾಗುತ್ತೆ. ಸೊ ಪ್ರಾಜೆಕ್ಟಿನ ಫುಲ್ ನೇಮ್ ಇದು. ಸೊ ಇದನ್ನು ಯಾರು ಕೊಟ್ಟಿರೋದು, ಪ್ರಪೋಸ್ ಮಾಡಿರೋದು ಬಂದು ನೀತಿ ಆಯೋಗ್ ಅವರು. ನೀತಿ ಆಯೋಗ್ ಪ್ರಪೋಸ್ ಮಾಡಿರುವಂಥ one of the project. So ಅದಕ್ಕೆ ಅಂತಲೇ ಒಂದು ಏಜೆನ್ಸಿ ಎಸ್ಟಾಬ್ಲಿಷ್ ಮಾಡಿದ್ದಾರೆ. ಆ ಏಜೆನ್ಸಿ ಹೆಸರು Andaman Nicobar Integrated Development Corporation ಅಂತ. ಸೊ ಈ ಏಜೆನ್ಸಿ ಏನಿದೆ, ಆ ಏಜೆನ್ಸಿ ಈ ಪ್ರಾಜೆಕ್ಟನ್ನು ಇಂಪ್ಲಿಮೆಂಟ್ ಮಾಡ್ತಾ ಹೋಗುತ್ತೆ. ಸೊ ಬೇಸಿಕಲಿ ಐಡಿಯಾ ಏನಂದರೆ, ಸೊ ಅಂಡಮಾನ್ ನಿಕೋಬಾರ್ ಪಾಯಿಂಟ್ ಬಂದು ನಿಮಗೆ ಈ ರೀಜನಲ್ಲಿ ಕಾಣಿಸುತ್ತೆ. ಸೊ ಫಾರ್ ಎಕ್ಸಾಂಪಲ್ ಇದು ಇಂಡಿಯಾ ಅಂದರೆ, ಸೊ ಇಲ್ಲಿ ಅಂಡಮಾನ್ ನಿಕೋಬಾರ್ ಕಾಣುತ್ತೆ, ಇಲ್ಲಿ ಸ್ಟ್ರೇಟ್ ಆಫ್ ಮಲಾಕಾ ಬರುತ್ತೆ ನಿಮಗೆ. ಓಕೆ, ಸೊ ಈ ಪಾಯಿಂಟಲ್ಲಿ ಮಲಾಕಾ ಸ್ಟ್ರೇಟ್ ಬರುತ್ತೆ. ಸೊ ಇದು ಸ್ಟ್ರಾಟಜಿಕಲ್ ಪೊಸಿಷನಲ್ಲಿ ಇರೋದ್ರಿಂದ, ಸೊ ನಮ್ಮ ಗವರ್ನಮೆಂಟ್ ಅವರು ಅಥವಾ ನೀತಿ ಆಯೋಗ ಏನು ಪ್ರಪೋಸ್ ಮಾಡ್ತಂದ್ರೆ, ನಾವು ಸ್ಟ್ರಾಟಜಿಕಲ್ ಇನ್ಫ್ರಾಸ್ಟ್ರಕ್ಚರ್ ಏನಿದೆ ಅದನ್ನು ಈ ರೀಜನಲ್ಲಿ ಎಸ್ಟಾಬ್ಲಿಷ್ ಮಾಡಬೇಕು. ಸೊ that ಏನಾಗುತ್ತೆ, ಎಕನಾಮಿಕಲಿನೂ ಕೂಡ ಇಂಡಿಯಾಗೆ ಹೆಲ್ಪ್ ಆಗಬೇಕು ಮತ್ತು ಸೆಕ್ಯೂರಿಟಿ ಪರ್ಪಸ್ ಕೂಡ ಇದು ಕೀ ಪಾರ್ಟ್ ಆಗಿ ಪ್ರಾಜೆಕ್ಟ್ ಹೆಲ್ಪ್ ಆಗುತ್ತೆ ಅಂತ ಒಂದು ಪ್ರಾಜೆಕ್ಟ್ ರಿಪೋರ್ಟನ್ನು ಕೊಟ್ಟಿದ್ರು. ಸೊ ಆ ಪ್ರಾಜೆಕ್ಟ್ ರಿಪೋರ್ಟ್ ಬೇಸ್ ಮೇಲೆ ಈ ಪ್ರಾಜೆಕ್ಟನ್ನು ಮಾಡಬೇಕಂತ ಅಂದ್ಕೊಂಡಿದ್ದಾರೆ. ಸೊ ಇದರಲ್ಲಿ ಏನೇನಿದೆ ಅಂದರೆ, ಸೊ ನಾಲ್ಕು ಮೇಜರ್ ಕಂಪೋನೆಂಟ್ಗಳು ಬರುತ್ತೆ ನಿಮಗೆ ಪ್ರಾಜೆಕ್ಟಲ್ಲಿ. ಒಂದು ಟ್ರಾನ್ಸ್ಶಿಪ್ಮೆಂಟ್ ಪೋರ್ಟನ್ನು ಮಾಡಲಾಗುತ್ತೆ. ಸೊ ಟ್ರಾನ್ಸ್ಶಿಪ್ಮೆಂಟ್ ಪೋರ್ಟ್ ಅಂದರೆ, ಸೊ ಯಾವ ಶಿಪ್ಗಳು ದೊಡ್ಡ ದೊಡ್ಡ ಬಿಗ್ ಶಿಪ್ಗಳು ಹೋಗ್ತವೆ, ಅವುಗಳಲ್ಲಿ ಅಲ್ಲಿ ಬಂದು ಒನ್ ಟೈಮ್ ಹಾರ್ಬರ್ ಮಾಡಿ ಅಲ್ಲಿ ಏನಾದರೂ ಲೋಡ್ಗಳಿದ್ರೆ ಅನ್ಲೋಡ್ ಮಾಡೋದು ಅಥವಾ ಅಪ್ಲೋಡ್ ಮಾಡೋದು, ಸೊ ಅದನ್ನ ಮಾಡಿಕೊಂಡು ಹೋಗ್ತವೆ. ಸೊ ಟ್ರಾನ್ಸ್ಶಿಪ್ಮೆಂಟ್ ಪೋರ್ಟ್ ಅನ್ನೋದನ್ನು ಪ್ರಪೋಸ್ ಮಾಡಿದ್ದಾರೆ. ಸೊ ಅದಾದಮೇಲೆ ಮಿಲಿಟರಿ ಮತ್ತು civil international airport. So Andaman Nicobar airport ಅಂದರೆ ನಮಗೆ ಒಂದೇ ಏರ್ಪೋರ್ಟ್ ಬರೋದು. ಸೊ ಹಾಗಾಗಿ ಇಲ್ಲಿ ಇನ್ನೊಂದು ಮಿಲಿಟರಿ ಆ್ಯಂಡ್ ಸಿವಿಲ್ ಇಂಟರ್ನ್ಯಾಷನಲ್ ಏರ್ಪೋರ್ಟನ್ನು ಎಸ್ಟಾಬ್ಲಿಷ್ ಮಾಡಬೇಕಂತ ಒಂದೊಂದು ಪ್ಲ್ಯಾನನ್ನು ಮಾಡಿದ್ದಾರೆ. ಸೊ ಅದಾದಮೇಲೆ ಒಂದು power plant, specially solar based power ಪ್ಲ್ಯಾಂಟನ್ನು establish ಮಾಡಬೇಕಂತ ಅಂದ್ಕೊಂಡಿದ್ದಾರೆ. ಅದಾದಮೇಲೆ ಒಂದು ಟೌನ್ಶಿಪ್ಪನ್ನು ಎಸ್ಟಾಬ್ಲಿಷ್ ಮಾಡಬೇಕು ಈ ರೀಜನಲ್ಲಿ ಅಂತ ಪ್ರಪೋಸ್ ಮಾಡ್ಕೊಂಡಿದ್ದಾರೆ. ಸೊ ಟೋಟಲ್ 4 ಡಿಫ್ರೆಂಟ್ ಪ್ರಾಜೆಕ್ಟ್ಗಳಿದ್ದಾವೆ. ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂ ಇಂದ ನಮಗೆ ಇನ್ನೂ ಇಂಪಾರ್ಟೆಂಟ್ ಅಂದರೆ ಮ್ಯಾಪ್. ಸೊ ಏನು ಎಲ್ಲಿದೆ, ನಿಕೋಬಾರ್ ಪ್ರಾಜೆಕ್ಟ್ ಏನು, ಅದು ಏನು ಪ್ರಪೋಸ್ ಮಾಡಿದ್ದಾರೆ, ಅವೆಲ್ಲವೂ ಕೂಡ ನಿಮಗೆ ಇಂಪಾರ್ಟೆಂಟ್ ಆಗ್ತಾ ಹೋಗುತ್ತೆ. ಸೊ ಆ್ಯಸ್ ಯೂಶುವಲ್ ನಾವು ನೋಡ್ತಾ ಹೋದರೆ ಎಕ್ಸಾಮ್ಸಲ್ಲಿ ಅಂಡಮಾನ್ ನಿಕೋಬಾರ್ ಮ್ಯಾಪ್ ಬಗ್ಗೆ ಜನರಲಿ ಕ್ವಶನ್ಗಳಿರ್ತವೆ. ಸೊ 11 ಡಿಗ್ರಿ ಚಾನಲ್ ಇರ್ಬೋದು, 10 ಡಿಗ್ರಿ ಚಾನಲ್ ಇರ್ಬೋದು, ಇವುಗಳ ಮೇಲೆ ಫ್ರೀಕ್ವೆನ್ಸಿ ಕ್ವಶನ್ಗಳು ಬರ್ತಾನೆ ಇರ್ತವೆ. ಸೊ ಇಲ್ಲಿ ಅಂಡಮಾನ್ ನಿಕೋಬಾರ್ನ ಈ ಥರ ಮ್ಯಾಪಲ್ಲಿ ನೋಡ್ಬೋದು. ಸೊ ಅಂಡಮಾನಲ್ಲಿ ಬಂದರೆ ನಿಮಗೆ 3 ಅಂಡಮಾನ್ ಬರುತ್ತೆ. ಇದು ಬಂದು ನಾರ್ತ್ ಅಂಡಮಾನ್, ಅದಾದಮೇಲೆ ಲೋವರ್ ಅಂಡಮಾನ್, ಅದಾದಮೇಲೆ ಲಿಟಲ್ ಅಂಡಮಾನ್ ಅಂತ ಬರುತ್ತೆ. ಓಕೆ, ಸೊ ಲಿಟಲ್ ಅಂಡಮಾನ್ ನಿಮಗೆ ಕೆಳಗಡೆ ಬರುತ್ತೆ. 11 ಡಿಗ್ರಿ ಚಾನಲ್ ಏನು ಬರುತ್ತೆ, ಈ 11 ಡಿಗ್ರಿ ಚಾನಲ್ ಬಂದು ನಿಮಗೆ ಅಂಡಮಾನ್ ನಿಕೋಬಾರ್ ಮತ್ತು ಲಿಟಲ್ ಅಂಡಮಾನ್ನ ಸಪ್ರೇಟ್ ಮಾಡುತ್ತೆ. ಅದಾದಮೇಲೆ ನಿಮಗೆ ಕಾರ್ ನಿಕೋಬಾರ್ ಅಂತ ಬರುತ್ತೆ. ಸೊ ಈ ಕಾರ್ ನಿಕೋಬಾರ್ ಆದಮೇಲೆ ಗ್ರೇಟರ್ ನಿಕೋಬಾರ್ ಐಲ್ಯಾಂಡ್ಸ್ಗಳು ನಿಮಗೆ ಕಂಡು ಬರುತ್ತೆ. ಇಲ್ಲಿ ಲಿಟಲ್ ನಿಕೋಬಾರ್ ಇದೆ, ಅದಾದಮೇಲೆ ಗ್ರೇಟರ್ ನಿಕೋಬಾರ್ ಐಲ್ಯಾಂಡ್ ಕಂಡು ಬರುತ್ತೆ. ಸೊ ಈ ಮ್ಯಾಪನ್ನು ಬಯಟ್ ಮಾಡಬೇಕಾಗುತ್ತೆ. ಸೊ ಏನೇನು ಎಲ್ಲೆಲ್ಲಿ ಬರುತ್ತೆ ಎಕ್ಸಾಕ್ಟ್ಲಿ ಆರ್ಡರನ್ನು ನೆನ್ಪಿಟ್ಕೊಳ್ಳಿ. ಒಂದು ಕ್ವಶನ್ ಪೊಟೆನ್ಷಿಯಲ್ ಜಾಸ್ತಿ ಇದೆ ಈ ಪಾರ್ಟಿಂದ because of this Nicobar island ಈ ಪ್ರಾಜೆಕ್ಟ್ ಇಶ್ಯೂ. ಸೊ ನಿಕೋಬಾರ್ನ ನಾವು ಇನ್ನು ಝೂಮ್ ಇನ್ ಮಾಡಿ ಈ ಪ್ರಾಜೆಕ್ಟ್ ರಿಲೇಟೆಡ್ ಏನೇನು ಎಲ್ಲೆಲ್ಲ ಆಗ್ತಿದೆ ಅಂತ ನೋಡೋಕೆ ಹೋದರೆ, ಸೊ ಒಂದು ಇಂಟರ್ನ್ಯಾಷನಲ್ ಏರ್ಪೋರ್ಟನ್ನು ಎಸ್ಟಾಬ್ಲಿಷ್ ಮಾಡಬೇಕಂತ ಅಂದ್ಕೊಂಡಿದ್ದಾರೆ ಈ ರೀಜನಲ್ಲಿ. ನೆಕ್ಸ್ಟು ಒಂದು ಟ್ರಾನ್ಸ್ಶಿಪ್ಮೆಂಟ್ ಹಬ್ ಟರ್ಮಿನಲನ್ನು ಎಸ್ಟಾಬ್ಲಿಷ್ ಮಾಡ್ಬೇಕು ಅಂದ್ಕೊಂಡಿದ್ದಾರೆ ಇಲ್ಲಿ ಗಲತಿಯಾ ಬೇಯಲ್ಲಿ. ಸೊ ಗಲತಿಯಾ ಬೇ ಅಂತ ಒಂದು ರೀಜನ್ ಬರುತ್ತೆ. ಸೊ ಇಂದಿರಾ ಪಾಯಿಂಟ್ ಇಲ್ಲಿ ಲಾಸ್ಟ್ ಪಾಯಿಂಟ್ ಇದೆ, ಅದಾದಮೇಲೆ ಗಲತಿಯಾ ಬೇ ಅಂತ ಪಕ್ಕದಲ್ಲಿ ಬರುತ್ತೆ. ಸೊ ಈ ಗಲತಿಯಾ ಬೇಯಲ್ಲಿ ಇಂಟರ್ನ್ಯಾಷನಲ್ ಟರ್ಮಿನಲ್ ಏನಿದೆ ಅದನ್ನು ಎಸ್ಟಾಬ್ಲಿಷ್ ಮಾಡಬೇಕಂತ ಅಂದ್ಕೊಂಡಿದ್ದಾರೆ. ಸೊ ಎರಡು ನ್ಯಾಷನಲ್ ಪಾರ್ಕ್ಗಳು ಇಂಪಾರ್ಟೆಂಟ್ ಆಗುತ್ತೆ. ಒಂದು ಗಲತಿಯಾ ನ್ಯಾಷನಲ್ ಪಾರ್ಕ್ ಇಂಪಾರ್ಟೆಂಟ್ ಆಗುತ್ತೆ, ಇನ್ನೊಂದು Campbell Bay National Park important ಆಗುತ್ತೆ. ಗ್ರೇಟ್ ನಿಕೋಬಾರಲ್ಲಿ ಎರಡು ಮೇಜರ್ ನ್ಯಾಷನಲ್ ಪಾರ್ಕ್ಗಳು ನಿಮಗೆ ಕಂಡು ಬರುತ್ತೆ. ಸೊ ಈ ಎರಡು ಕೂಡ ನಿಮಗೆ ನ್ಯೂಸಲ್ಲಿದೆ. ಏನಂದರೆ ಈ ಪ್ರಾಜೆಕ್ಟ್ಗಳನ್ನು ನಾವು ಇಂಪ್ಲಿಮೆಂಟ್ ಮಾಡ್ತಾ ಹೋದರೆ ಈ ಫ್ರೆಶ್ ಫಾರೆಸ್ಟ್ ಏನಿದೆ, ಸೊ ಈ ಪ್ರಿಸ್ಟೀನ್ ಫಾರೆಸ್ಟ್ ಏನಿದೆ, ಈ ಫ್ರೆಶ್ ಫಾರೆಸ್ಟನ್ನು ಡಿಸ್ಟ್ರಾಯ್ ಮಾಡಬೇಕಾಗುತ್ತೆ, ಕಟ್ ಡೌನ್ ಮಾಡಬೇಕಾಗುತ್ತೆ ಇನ್ಫ್ರಾಸ್ಟ್ರಕ್ಚರ್ಗೋಸ್ಕರ. ಬಟ್ ಇದು ecologically sensitive area, evergreen forest ಇರುತ್ತೆ ಇಲ್ಲಿ. ಸೊ because ಈಕ್ವೇಟರ್ಗೆ ಹತ್ರ ಇರೋದ್ರಿಂದ, ಸೊ ಹಾಗಾಗಿ ಈ ಫಾರೆಸ್ಟನ್ನು ಡಿಸ್ಟ್ರಾಯ್ ಮಾಡಬೇಕಾಗುತ್ತೆ. ಸೊ ಈ ಪ್ರಾಜೆಕ್ಟ್ ಬೇಡ ಅಂತ ಅಪೋಸಿಷನ್ ಪಾರ್ಟಿಯವರು ರೈಸ್ ಮಾಡಿದ್ದಾರೆ. ಸೊ ಟೌನ್ಶಿಪ್ ಬಂದು ಈ ರೀಜನಲ್ಲಿ ಎಸ್ಟಾಬ್ಲಿಷ್ ಮಾಡ್ಬೇಕು ಅನ್ಕೊಂಡಿದ್ದಾರೆ. ಇದು ಕೂಡ ನಿಮಗೆ ಗಲತಿಯಾ ನ್ಯಾಷನಲ್ ಪಾರ್ಕ್ ರೀಜನಲ್ಲೇ ಬರುತ್ತೆ. ಸೊ ಈ ಕ್ಯಾಂಪೆಲ್ ಬೇ ಇಲ್ಲಿ ಬರುತ್ತೆ. ಸೊ ಇವಿಷ್ಟನ್ನು ನೋಡ್ಕೊಂಡಿರಿ. ಮ್ಯಾಪ್ ವೆರಿ ಮಚ್ ಇಂಪಾರ್ಟೆಂಟ್ ಆಗುತ್ತೆ. ಇದರಿಂದ project related question, Great Nicobar project related question ಕೇಳಿಲ್ಲ ಅಂದ್ರೂ ನಿಮಗೆ ಪೊಟೆನ್ಷಿಯಲ್ ಕ್ವಶನ್ ಬಂದು ಈ ಕ್ಯಾಂಪೆಲ್ ಬೇ ನ್ಯಾಷನಲ್ ಪಾರ್ಕ್ ಮತ್ತು ಗಲತಿಯಾ ನ್ಯಾಷನಲ್ ಪಾರ್ಕ್ ರಿಲೇಟೆಡ್ ಕ್ವಶನ್ ಬರುವ ಸಾಧ್ಯತೆ ಜಾಸ್ತಿ ಇರುತ್ತೆ. ಅಥವಾ ಎನಿ ಮ್ಯಾಪ್ ಬೇಸ್ಡ್ ಕ್ವಶನನ್ನು ಈ ಟಾಪಿಕ್ಕಿಂದ ಕೇಳಬೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಓಕೆ, ಸೊ ನಮ್ಮ ಸೆಕೆಂಡ್ ಟಾಪಿಕ್ ಬಂದು hydrogen generation from methanol. So recently ಒಂದು ರಿಸರ್ಚ್ ಡೆವಲಪ್ಮೆಂಟ್ ಮಾಡಿದ್ದಾರೆ. ಏನಂದರೆ, ಸೊ ಹೈಡ್ರೋಜನ್ ಗ್ಯಾಸನ್ನು ಮೆಥನಾಲ್, ಮಿಕ್ಸ್ಚರ್ ಆಫ್ ಮೆಥನಾಲ್ ಮತ್ತು ಪ್ಯಾರಾಫಾರ್ಮಾಲ್ಡಿಹೈಡನ್ನು ಯೂಸ್ ಮಾಡಿ ಅಲ್ಲಿ ಹೈಡ್ರೋಜನ್ ಗ್ಯಾಸನ್ನು ಪ್ರೊಡ್ಯೂಸ್ ಮಾಡಿದ್ದಾರೆ. ಸೊ ಹಾಗಾಗಿ ನಿಮಗೆ ನ್ಯೂಸಲ್ಲಿ ಕಂಡು ಬರುತ್ತೆ. Okay, so anything related to hydrogen news ಅಥವಾ ಹೈಡ್ರೋಜನ್ ಜನರೇಷನ್ ನಿಮಗೆ ಇಂಪಾರ್ಟೆಂಟ್ ಆಗುತ್ತೆ. ಸೊ ಎಕ್ಸಾಮ್ಗೆ ಪೊಟೆನ್ಷಿಯಲ್ ಟಾಪಿಕ್ ಬಂದು ವೆರಿ ಇಂಪಾರ್ಟೆಂಟ್ ಟಾಪಿಕ್ ಆಗುತ್ತೆ ಅಥವಾ ಪೊಟೆನ್ಷಿಯಲ್ ಟಾಪಿಕ್ ಅಂತಲೇ ಹೇಳ್ಬೋದು. ಸೊ ಹೈಡ್ರೋಜನ್ ರಿಲೇಟೆಡ್ ಏನಾದರೂ ಕೇಳ್ಬೋದು. ಸೊ ಹೈಡ್ರೋಜನ್ ರಿಲೇಟೆಡ್ ಬಂದರೆ ನೀವು ಎರಡು ಥಿಂಗ್ ನೋಡ್ಕೋಬೇಕಾಗುತ್ತೆ. ಒಂದು National Hydrogen Mission, second one ಬಂದು colour code. So hydrogen separate ಒಂದೊಂದು ಹೈಡ್ರೋಜನ್ ಜನ್ರೇಷನ್ಗೂ ಒಂದೊಂದು ಕಲರ್ ಕೋಡನ್ನು ಕೊಟ್ಟಿದ್ದಾರೆ. ಸೊ ಆ ಹೈಡ್ರೋಜನ್ ಕಲರ್ ಕೋಡನ್ನು ಕೂಡ ನೋಡ್ತಾ ಹೋಗಬೇಕಾಗುತ್ತೆ. ಮತ್ತು ನ್ಯಾಷನಲ್ ಹೈಡ್ರೋಜನ್ ಮಿಷನ್ ಏನಿದೆ ಅದನ್ನು ಕೂಡ ನೋಡ್ತಾ ಹೋಗಬೇಕಾಗುತ್ತೆ. So hydrogen generation important topic ಇರೋದ್ರಿಂದ ಈ ಟಾಪಿಕನ್ನು ಕೂಡ ನಾವು ಪಿಕ್ ಮಾಡ್ಕೊಳ್ಳೋದಾಗಿದೆ. ಸೊ ಯಾರು ಇದನ್ನು ಮಾಡಿದ್ದು ಅಂದರೆ, ಸೊ IISER ಅಂತ. ಸೊ ಈ ಇನ್ಸ್ಟಿಟ್ಯೂಟಲ್ಲಿ ನಿಮಗೆ ತಿರುಪತಿಯಲ್ಲಿ ಕಂಡು ಬರುತ್ತೆ. ಸೊ ತಿರುಪತಿಯ IISER ಅನ್ನೋ ಇನ್ಸ್ಟಿಟ್ಯೂಟಲ್ಲಿ ಇದನ್ನು ಡೆವಲಪ್ ಮಾಡಿದ್ದಾರೆ. ಸೊ ಈ ಟೆಕ್ನಾಲಜಿ ಅಥವಾ ಹೈಡ್ರೋಜನ್ ಮೆಥನಾಲಿಂದ ಹೈಡ್ರೋಜನ್ನ ಪ್ರೊಡಕ್ಷನ್ ಮಾಡೋಕ್ಕೆ ಸೊ ಫಂಡಿಂಗ್ ಬೇಕಾಗಿರುತ್ತೆ. ಸೊ ಫಂಡಿಂಗ್ ಥಿಂಗ್ ಯಾರು ಮಾಡಿದ್ದಾರೆ? It is supported by Anusandhan National Research Foundation ಅಂತ. ಸೊ ಇದು ಕೂಡ very much important topic exam point of view ಇಂದ, because ಇದು ಕೂಡ ರೀಸೆಂಟ್ಲಿ ಎಸ್ಟಾಬ್ಲಿಷ್ ಆದಂಥ one of the body specifically for research and ಡೆವಲಪ್ಮೆಂಟಿಗೆ ಅಂತಲೇ ಒಂದು ಬಾಡಿಯಾಗಿ ಎಸ್ಟಾಬ್ಲಿಷ್ ಮಾಡಿದ್ದಾರೆ. ಓಕೆ, ಸೊ ಇವರು ಅದನ್ನು ಫಂಡ್ ಮಾಡಿ ಈ ಪ್ರಾಜೆಕ್ಟನ್ನು ಡೆವಲಪ್ ಮಾಡಿಸಿದ್ದಾರೆ. ಸೊ ಅನುಸಂಧಾನ್ ಅಥವಾ ನ್ಯಾಷನಲ್ ರಿಸರ್ಚ್ ಫೌಂಡೇಶನ್ ಇದು ಒಂದು ಇನಿಷಿಯಲಿ ಬಾಡಿ ಇತ್ತು ಬೇರೆ, ಅದರ ಹೆಸರು ಸರ್ಬ್ ಅಂತ. ಈ ಸರ್ಬ್ ಅಂತ ಒಂದು ಬಾಡಿ ಇತ್ತು ಸೈನ್ಸ್ ರಿಸರ್ಚ್ ಡೆವಲಪ್ಮೆಂಟ್ ಬಗ್ಗೆ. ಸೊ ಈ ಬಾಡಿಯನ್ನು ರಿಮೂವ್ ಮಾಡಿದ್ರು. ಸೊ ಈ ಬಾಡಿ ರಿಮೂವ್ ಮಾಡಿಬಿಟ್ಟು NRF ಅಂತ ಒಂದು ಬಾಡಿಯನ್ನು 2023ಯಲ್ಲಿ ಎಸ್ಟಾಬ್ಲಿಷ್ ಆಗಿದ್ದು. ಸೊ ರೀಸೆಂಟ್ಲಿ ಎಸ್ಟಾಬ್ಲಿಷ್ ಆದಂಥ ಬಾಡಿ 1 ಇಯರ್ ಬ್ಯಾಕ್. ಸೊ ಹಾಗಾಗಿ ನಿಮಗೆ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂ ಇಂದನೂ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಆಲ್ಸೋ ರಿಸರ್ಚ್ ಆ್ಯಂಡ್ ಡೆವಲಪ್ಮೆಂಟ್ ಇಂಡಿಯಾದು ಪ್ರಪೋರ್ಷನ್ ಬಂದು ವೆರಿ ಮಚ್ ಲೋ ಇದೆ, percentage of GDP in research and development. So ಅದನ್ನು ಇಂಪ್ರೂವ್ ಮಾಡಬೇಕಂತಾನೆ ಈ ಸ್ಪೆಸಿಫಿಕ್ ಒಂದು ಪ್ರೋಗ್ರಾಮನ್ನು ಸ್ಟಾರ್ಟ್ ಮಾಡಿದ್ದಾರೆ. ಅದರ ಹೆಸರು ನ್ಯಾಷನಲ್ ರಿಸರ್ಚ್ ಫೌಂಡೇಶನ್ ಅಂತ, NRF ಅಂತ ಕರೀತಾರೆ. ಇದಕ್ಕೆ ಅಂತ ಒಂದು ಆ್ಯಕ್ಟನ್ನು ಪಾಸ್ ಮಾಡಿದ್ದಾರೆ. So it is a statutory body. So Anusandhan National Research Foundation Act 2023 ಅಂತ ಬಿಲ್ಲನ್ನು ಪಾಸ್ ಮಾಡಿದ್ರು. ಆ ಅಂಡರ್ ಬಿಲ್ ಇದನ್ನು ಎಸ್ಟಾಬ್ಲಿಷ್ ಮಾಡಿದರು. ಬೇಸಿಕಲಿ ಇದೇನು ಮಾಡುತ್ತೆ ಅಂದರೆ ಎಲ್ಲ ರಿಸರ್ಚ್ ಆ್ಯಂಡ್ ಡೆವಲಪ್ಮೆಂಟ್ಗಳನ್ನು, ಅಂದರೆ R&Dಗಳನ್ನು ಡೆವಲಪ್ ಮಾಡುತ್ತೆ ಅಥವಾ ರೆಗ್ಯುಲೇಟ್ ಮಾಡಲಾಗುತ್ತೆ ಇಂಡಿಯಾದಲ್ಲಿ. ಓಕೆ, ಸೊ ಬೇಸಿಕಲಿ ಫಂಡಿಂಗ್ಗಳನ್ನು ಕೂಡ ಕೊಡ್ತಾರೆ. ಈ ಫಂಡಿಂಗ್ ಏನಿದೆ, ಈ ಪ್ರಪೋರ್ಷನ್ ಆಫ್ ಫಂಡಿಂಗ್ ಗೌರ್ಮೆಂಟಿಂದ ಸ್ವಲ್ಪ ಬರುತ್ತೆ ಮತ್ತು ಪ್ರೈವೇಟಿಂದನೂ ಕೂಡ ಜಾಸ್ತಿ ಚಾನಲೈಸ್ ಮಾಡಬೇಕನ್ನೋ ಒಂದು ಅಜೆಂಡಾವನ್ನು ಈ ಬಾಡಿ ಇಟ್ಕೊಂಡಿದೆ. ಸೊ ಈ ಬಾಡಿ ಬಗ್ಗೆನೂ ಕೂಡ ನೀವು ಮೋರ್ ಆ್ಯಂಡ್ ಮೋರ್ ಎಕ್ಸ್ಪ್ಲೋರ್ ಮಾಡಿ. ಸೊ ಆ್ಯಕ್ಟಲ್ಲಿ ಏನೇನು ಮೆನ್ಷನ್ ಆಗಿದೆ ಅವೆಲ್ಲವನ್ನು ಕೂಡ ನೀವು ನೋಡಬೇಕಾಗುತ್ತೆ. ಸೊ ಇದು ಬಂದು ಸೆರ್ಬನ್ನು ರಿಪ್ಲೇಸ್ ಮಾಡಿರುವಂಥ ಬಾಡಿ. ನೆಕ್ಸ್ಟ್ IISER ನೋಡಿದ್ರೆ, ಸೊ ಇವರು ಡೆವಲಪ್ ಮಾಡಿರೋದು Indian Institute of Science Education and Research ಅಂತ. ಸೊ ಈ ಬಾಡಿ ನಿಮಗೆ ಮಿನಿಸ್ಟ್ರಿ ಆಫ್ ಎಜುಕೇಷನ್ ಅಂಡರ್ ಕಂಡು ಬರುತ್ತೆ. ಸೊ 2006 ಎಸ್ಟಾಬ್ಲಿಷ್ ಆಗಿತ್ತು, Ministry of Education under establish ಮಾಡಿದರು. ಸೊ ಇವರು ಕೂಡ ಸೆರ್ಬ್ Science Education and Research Act ಅಂತ 2010ರಲ್ಲಿ ಅಮೆಂಡ್ ಮಾಡಲಾಗಿತ್ತು. ಸೊ ಇದ್ರದ್ದು ಏಮ್ ಏನಂದರೆ, ಸೊ ಕಾಲೇಜ್ಗಳೇನಿರ್ತವೆ ಅವುಗಳನ್ನು ಕೊಲ್ಯಾಗ್ಯುಲೇಟ್ ಮಾಡಿ ಅಥವಾ ಏನು ನಾವು ಬುಕ್ಕಲ್ಲಿ ಓದ್ತೀವಿ ಅವುಗಳನ್ನು ಪ್ರಾಜೆಕ್ಟ್ಗಳಾಗಿ ಕನ್ವರ್ಟ್ ಮಾಡೋ ಒನ್ ಆಫ್ the agenda ಇಟ್ಕೊಂಡಿದೆ. ಸೊ ಇದು 7 ಸಿಟಿಗಳಲ್ಲಿ ಕಂಡು ಬರುತ್ತೆ. One of them is Tirupati. So ತಿರುಪತಿಯಲ್ಲೂ ಒಂದು ಕಂಡು ಬರುತ್ತೆ. ಸೊ ನಮ್ಮ ಕರ್ನಾಟಕದಲ್ಲಿ ಯಾವುದೂ ಕೂಡ ಇಲ್ಲ. ಭೋಪಾಲಲ್ಲಿದೆ, ತಿರುವನಂತಪುರಮಲ್ಲಿದೆ, ಪುಣೆಯಲ್ಲಿದೆ, ಕೋಲ್ಕತ್ತಾದಲ್ಲಿದೆ, ಬೇರಾಂಪುರಲ್ಲಿದೆ, ಮೊಹಾಲಿಯಲ್ಲಿದೆ ಮತ್ತು ತಿರುಪತಿಯಲ್ಲಿದೆ. ಓಕೆ, ಸೊ ಇಷ್ಟನ್ನು ತಿಳ್ಕೊಂಡಿರಿ IISER ಬಗ್ಗೆ. ಬಟ್ IISER ಅಷ್ಟು ಸಿಗ್ನಿಫಿಕೆಂಟ್ ಆಗಲ್ಲ ನಿಮಗೆ. ಅನುಸಂಧಾನ್ ಫೌಂಡೇಶನ್ ಏನಿದೆ, ಸೊ ಅಥವಾ NRF ಏನಿದೆ, ಅದು ನಿಮಗೆ exam point of view very much important ಆಗುತ್ತೆ. ನೆಕ್ಸ್ಟ್ ಹೈಡ್ರೋಜನ್ ಜನರೇಷನ್ ಬಗ್ಗೆ ನೋಡ್ತಾ ಹೋದರೆ ನಾನು ನಿಮ್ಗೆ ಹೇಳಿದೆ ಕಲರ್ ಕೋಡ್ ಇಂಪಾರ್ಟೆಂಟ್ ಆಗುತ್ತೆ. ಈ ಕಲರ್ ಕೋಡನ್ನು ತಿಳ್ಕೊಂಡಿರಬೇಕು ನೀವು. ಸೊ ಯಾವುದಕ್ಕೆ ಯಾವ ಕಲರನ್ನು ಕೊಟ್ಟಿದ್ದಾರೆ ಅಥವಾ ಏನು ಮೆನ್ಷನ್ ಆಗುತ್ತೆ ಅಂತ. ಸೊ ಮ್ಯಾಚ್ the ಫಾಲೋಯಿಂಗಿಗೆ ನಿಮಗೆ ಹೈ ಪೊಟೆನ್ಷಿಯಲ್ ಇರುವಂಥ ಕ್ವಶನ್ ಇದು. So basically 8 type of hydrogen ಬರುತ್ತೆ. So based on the process they use, ಅಂದರೆ ಹೈಡ್ರೋಜನ್ ಪ್ರೊಡ್ಯೂಸ್ ಮಾಡೋಕ್ಕೆ ಯಾವ ಪ್ರೋಸೆಸ್ಸನ್ನು ಯೂಸ್ ಮಾಡ್ತಾರೆ ಅದ್ರ ಬೇಸ್ ಮೇಲೆ ಕಲರ್ ಕೋಡನ್ನು ಕೊಟ್ಟಿದ್ದಾರೆ. So blue hydrogen. So blue hydrogen ಅಂತ ಅಂದರೆ ಸೊ ಸ್ಟೀಮ್ ಮೀಥೇನ್ ಏನಿರುತ್ತೆ, ಈ ಸ್ಟೀಮ್ ಮೀಥೇನನ್ನು ತಗೊಂಡು ಅವರು ಹೈಡ್ರೋಜನ್ನ ಪ್ರೊಡ್ಯೂಸ್ ಮಾಡ್ತಾರೆ. ಸೊ ಅದಕ್ಕೆ ಬ್ಲೂ ಹೈಡ್ರೋಜನ್ ಅಂತ ಕರೆಯಲಾಗುತ್ತೆ. ಸೊ ಬೇಸಿಕಲಿ ಬ್ಲೂ ಹೈಡ್ರೋಜನ್ ಅಂದರೆ ಅದು ಓಷನಿಂದನೂ ಕೂಡ ಪ್ರೊಡ್ಯೂಸ್ ಮಾಡಲಾಗುತ್ತೆ. ಬ್ರೌನ್ ಹೈಡ್ರೋಜನ್ ಅಂತ ಕರೀತಾರೆ. ಸೊ ಬ್ರೌನ್ ಹೈಡ್ರೋಜನ್ ಅಂತ ಬಂದರೆ ನಿಮಗೆ ಇದು ಎನ್ವಿರಾನ್ಮೆಂಟಲಿ ಡ್ಯಾಮೇಜಿಂಗ್ ಯಾಕೆ ಅಂದರೆ ಇದರಲ್ಲಿ ಕೋಲನ್ನು ಯೂಸ್ ಮಾಡ್ತಾರೆ. ಕೋಲ್ ಗ್ಯಾಸಿಫಿಕೇಶನ್ ಪ್ರೋಸೆಸ್ಸನ್ನು ತಗೊಂಡು ಅದರಿಂದ ಹೈಡ್ರೋಜನ್ನ ಪ್ರೊಡ್ಯೂಸ್ ಮಾಡ್ತಾರೆ. ಸೊ ಹಾಗಾಗಿ ಇದು ಎನ್ವಿರಾನ್ಮೆಂಟಲಿ ಹಾರ್ಮ್ಫುಲ್ ಇರುತ್ತೆ because ಕೋಲ್ ಇನ್ವಾಲ್ವ್ ಆಗಿರೋದ್ರಿಂದ. ಸೊ ಇದಕ್ಕೆ ಬ್ರೌನ್ ಹೈಡ್ರೋಜನ್ ಅಂತ ಕರೀತಾರೆ. ನೆಕ್ಸ್ಟ್ ಗ್ರೀನ್ ಹೈಡ್ರೋಜನ್ ಅಂತ ನೋಡ್ತಾ ಹೋದರೆ, ಸೊ ರಿನ್ಯೂವಬಲ್ ಎನರ್ಜಿಯನ್ನು, renewable resource hydrogen, hydro power ಇರ್ಬೋದು, ಸೋಲಾರ್ ಪವರ್ ಇರ್ಬೋದು, ವಿಂಡ್ ಪವರ್ ಇರ್ಬೋದು, ಇವುಗಳಿಂದ ಪವರ್ ಯೂಸ್ ಮಾಡಿಬಿಟ್ಟು ಏನು ಮಾಡ್ತಾರೆ, ಹೈಡ್ರೋಜನ್ನ ಪ್ರೊಡ್ಯೂಸ್ ಮಾಡ್ತಾರೆ. ಸೊ ಹಾಗಾಗಿ ಇದಕ್ಕೆ ಗ್ರೀನ್ ಹೈಡ್ರೋಜನ್ ಅಂತ ಕರೆಯಲಾಗುತ್ತೆ. Next pink hydrogen. So pink hydrogen ಅಂತ ಅಂದರೆ ಇದರಲ್ಲಿ ನಿಮಗೆ ಎಲೆಕ್ಟ್ರೋಲೈಸಿಸ್ ಪ್ರೋಸೆಸ್ಗೆ ನ್ಯೂಕ್ಲಿಯರ್ ಎನರ್ಜಿಯನ್ನು ಯೂಸ್ ಮಾಡ್ತಾರೆ. ನ್ಯೂಕ್ಲಿಯರ್ ಎನರ್ಜಿ ಯೂಸ್ ಮಾಡಿ ಪವರ್ ಪ್ರೊಡಕ್ಷನ್ ಮಾಡಿ ಆ ಪವರ್ ಪ್ರೊಡಕ್ಷನ್ನ ಯೂಸ್ ಮಾಡಿಕೊಂಡು ಹೈಡ್ರೋಜನ್ ಪ್ರೊಡ್ಯೂಸ್ ಮಾಡ್ತಾರೆ. ಸೊ ಹಾಗಾಗಿ ಇದಕ್ಕೆ ಪಿಂಕ್ ಹೈಡ್ರೋಜನ್ ಅಂತ ಕರೀತಾರೆ. Next grey hydrogen. Grey hydrogen ಅಂದರೆ ನ್ಯಾಚುರಲ್ ಗ್ಯಾಸಸ್ಸನ್ನು ಯೂಸ್ ಮಾಡ್ತಾರೆ. ಸೊ ನ್ಯಾಚುರಲ್ ಗ್ಯಾಸಸ್ಸನ್ನು ಯೂಸ್ ಮಾಡಿ ಆ ಎಲೆಕ್ಟ್ರಿಸಿಟಿ ಪ್ರೊಡ್ಯೂಸ್ ಮಾಡ್ಕೊಂಡು ಆ ಹೈಡ್ರೋಜನ್ನ ಪ್ರೊಡ್ಯೂಸ್ ಮಾಡಲಾಗುತ್ತೆ. ಸೊ ಬ್ರೌನ್ ಅಂತ ಬಂದರೆ ನಿಮಗೆ ಕೋಲ್ ಯೂಸ್ ಮಾಡ್ತಾರೆ, ಗ್ರೇ ಅಂತ ಬಂದರೆ ನ್ಯಾಚುರಲ್ ಗ್ಯಾಸ್ ಯೂಸ್ ಮಾಡ್ತಾರೆ. Okay, so next turquoise. So turquoise ಅಂದರೆ ಇಲ್ಲಿ ಏನು ಮಾಡ್ತಾರೆ, ಸಾಲಿಡ್ ಕಾರ್ಬನ್ಗಳನ್ನು ಯೂಸ್ ಮಾಡ್ತಾರೆ ಮತ್ತು ಮೀಥೇನನ್ನು ಯೂಸ್ ಮಾಡಲಾಗುತ್ತೆ. ಅದಕ್ಕೆ ಟಾರ್ಕೈಸ್ ಹೈಡ್ರೋಜನ್ ಅಂತ ಕರೀತಾರೆ. ನೆಕ್ಸ್ಟ್ ಯೆಲ್ಲೋ ಹೈಡ್ರೋಜನ್ ಅಂತಲೂ ಕೂಡ ಕರೀತಾರೆ. ಯೆಲ್ಲೋ ಹೈಡ್ರೋಜನ್ ಅಂದರೆ ಸ್ಪೆಸಿಫಿಕಲಿ ಸೋಲಾರ್ ಪವರನ್ನು ಯೂಸ್ ಮಾಡಿ ಎಲೆಕ್ಟ್ರಿಸಿಟಿ ಪ್ರೊಡ್ಯೂಸ್ ಮಾಡಿ ಅದರಿಂದ ಹೈಡ್ರೋಜನ್ನ ಪ್ರೊಡ್ಯೂಸ್ ಮಾಡುವಂಥ ಪ್ರೋಸೆಸ್ ಏನಿದೆ ಆ ಎಲೆಕ್ಟ್ರೋಲೈಸಿಸ್ ಪ್ರೋಸೆಸ್ಸಲ್ಲಿ, ಸೊ ಅದಕ್ಕೆ ಯೆಲ್ಲೋ ಹೈಡ್ರೋಜನ್ ಅಂತ ಕರೆಯಲಾಗುತ್ತೆ. Next white hydrogen. White hydrogen ಅಂದರೆ ಜಿಯಾಲಜಿಕಲಿ ಫೌಂಡ್, ಅಂದರೆ ಅರ್ಥಲ್ಲೇ ಅದು ಆಲ್ರೆಡಿ ಇರುತ್ತೆ ಹೈಡ್ರೋಜನ್. ಸೊ ಅದನ್ನು ಎಕ್ಸ್ಟ್ರಾಕ್ಟ್ ಮಾಡೋದಕ್ಕೆ ವೈಟ್ ಹೈಡ್ರೋಜನ್ ಅಂತ ಕರೀತಾರೆ. ಸೊ ಇಲ್ಲಿ ಯಾವುದೇ ತರಹದ ಅದರ್ ಸೋರ್ಸ್ ಆಫ್ ಎಲೆಕ್ಟ್ರಿಸಿಟಿಯನ್ನು ಪ್ರೊಡ್ಯೂಸ್ ಮಾಡ್ಕೊಳ್ಳಲ್ಲ. ಸೊ ಡೈರೆಕ್ಟ್ಲಿ ಅರ್ಥದಿಂದ ನಾವು ಎಕ್ಸ್ಟ್ರಾಕ್ಟ್ ಮಾಡಿದ್ರೆ ಅದಕ್ಕೆ ಫ್ರ್ಯಾಕಿಂಗ್ ಟೆಕ್ನಾಲಜಿ ಅಂತ ಬರುತ್ತೆ. ಈ ಫ್ರ್ಯಾಕಿಂಗ್ ಟೆಕ್ನಾಲಜಿಯನ್ನು ಯೂಸ್ ಮಾಡ್ಕೊಂಡು ಎಕ್ಸ್ಟ್ರಾಕ್ಟ್ ಮಾಡಿದ್ರೆ ಅದಕ್ಕೆ ವೈಟ್ ಹೈಡ್ರೋಜನ್ ಅಂತ ಕರೀತಾರೆ. ಸೊ ಈ ಕಲರ್ ಕೋಡ್ ನಿಮಗೆ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂ ಇಂದ ಇಂಪಾರ್ಟೆಂಟ್ ಆಗುತ್ತೆ. ನ್ಯಾಷನಲ್ ಗ್ರೀನ್ ಹೈಡ್ರೋಜನ್ ಮಿಷನ್ ಕೂಡ ಒಂದು ಬಾರಿ ನೋಡ್ಕೊಳ್ಳಿ. ಸೊ ಟಾರ್ಗೆಟ್ಗಳು ಏನೇನಿದೆ ಎಲ್ಲವೂ ಕೂಡ ನಿಮಗೆ ಇಂಪಾರ್ಟೆಂಟ್ ಆಗ್ತಾ ಹೋಗುತ್ತೆ.
Next third topic, so CAQM, Commission for Air Quality Management in NCR and Adjoining Areas ಅಂತ. ಸೊ ಈ ಬಾಡಿನೂ ಕೂಡ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂ ಇಂದ ಇಂಪಾರ್ಟೆಂಟ್ ಆಗುತ್ತೆ, because ಇದು ಕೂಡ ರೀಸೆಂಟ್ಲಿ ಎಸ್ಟಾಬ್ಲಿಷ್ ಆಗಿರುವಂಥ ಬಾಡಿ. ಸೊ ಇನಿಷಿಯಲಿ ಬೇರೆ ಬಾಡಿ ಇತ್ತು, EPCA ಅಂತ, ಎನ್ವಿರಾನ್ಮೆಂಟ್ ಪ್ರೊಟೆಕ್ಷನ್ ಕಂಟ್ರೋಲ್ ಅಥಾರಿಟಿ ಅಂತ ಒಂದು ಬಾಡಿ ಇತ್ತು. ಸೊ ಈ ಬಾಡಿಯನ್ನು ರಿಮೂವ್ ಮಾಡಿದ್ರು. ಸೊ ಈ ಬಾಡಿಯನ್ನು ರಿಮೂವ್ ಮಾಡಿ CAQM ಅಂತ ಒಂದು ಹೋಲಿಸ್ಟಿಕಲ್ ಬಾಡಿಯನ್ನು ಎಸ್ಟಾಬ್ಲಿಷ್ ಮಾಡಿದ್ದಾರೆ. ಸೊ ಹಾಗಾಗಿ ಇದು ಕೂಡ ನಿಮಗೆ ನ್ಯೂಸಲ್ಲಿದೆ. ಸೊ ಇದು ನ್ಯೂಸಲ್ಲಿ ಏನಕ್ಕೆ ಸ್ಪೆಸಿಫಿಕಲ್ ಇದೆ ಅಂದರೆ, ಈ CAQM ಏನಿದೆ ಇದು ಒಂದು ಟಾರ್ಗೆಟನ್ನು ಸೆಟ್ ಮಾಡಿದೆ. 4.5 ಕೋಟಿ ಅಂದರೆ 4.5 ಕ್ರೋರ್ ಪ್ಲಾಂಟೇಷನ್ಗಳನ್ನು NCR ರೀಜನಲ್ಲಿ ಮಾಡಬೇಕು ಅಂತ ನಿಮಗೆ ಅದು ಟಾರ್ಗೆಟನ್ನು ಸೆಟ್ ಮಾಡಿದೆ. ಸೊ ಹಾಗಾಗಿ ಇದು ನಿಮಗೆ ನ್ಯೂಸಲ್ಲಿ ಕಂಡು ಬರುತ್ತೆ. ಸೊ ಬೇಸಿಕಲಿ EPCL ಏನಾಗಿತ್ತು ಅಂದರೆ, EPCA ಅಂತ ಬಂದು ಡೆಲ್ಲಿಯಲ್ಲಿ ಎಸ್ಟಾಬ್ಲಿಷ್ ಆಗಿತ್ತು. ಸುಪ್ರೀಂ ಕೋರ್ಟ್ ಆರ್ಡರ್ ಬೇಸ್ ಮೇಲೆ ಅದನ್ನ ಎಸ್ಟಾಬ್ಲಿಷ್ ಮಾಡಿದರು. ಸೊ ಬಟ್ ಏನಂದರೆ ನಿಮಗೆ ಡೆಲ್ಲಿ NCR region ಅಂದರೆ ಅಲ್ಲಿ ಹಲವಾರು ರೀಜನ್ಗಳು ಬರುತ್ತೆ. ಅಂದರೆ ಡೆಲ್ಲಿಯ ಸುತ್ತಮುತ್ತ ಇರುವ ಎಲ್ಲ ರೀಜನ್ಗಳು ಬರ್ತಾ ಹೋಗುತ್ತೆ. ಹರಿಯಾಣ ಇರ್ಬೋದು, ಸಮ್ ಪಾರ್ಟ್ ಆಫ್ ಉತ್ತರ ಪ್ರದೇಶ್ ಇರ್ಬೋದು, ಸಮ್ ಪಾರ್ಟ್ ಆಫ್ ರಾಜಸ್ಥಾನ್ ಇರ್ಬೋದು. ಸೊ ಇವೆಲ್ಲವೂ ಕೂಡ ಬರ್ತಾ ಹೋಗುತ್ತೆ, ನೋಯ್ಡಾ. ಸೊ ಎಲ್ಲವೂ ಕೂಡ ಪಾರ್ಟ್ ಆಫ್ ಡೆಲ್ಲಿ NCR ಬರುತ್ತೆ. ಬಟ್ ಅಲ್ಲಿ ಏನಿತ್ತು ಪ್ರಾಬ್ಲಮ್ ಇತ್ತು ಅಂದರೆ ಕೋಆರ್ಡಿನೇಷನ್ ಇಶ್ಯೂ ಇತ್ತು. ಸೊ ಹಾಗಾಗಿ ಏನು ಮಾಡಿದ್ರು, ಸೆಂಟ್ರಲ್ ಗೌರ್ಮೆಂಟ್ ಅವರು ಅದನ್ನ ರಿಮೂವ್ ಮಾಡಿ ಒಂದು ಸ್ಪೆಸಿಫಿಕ್ ಬಾಡಿಯನ್ನು ಎಸ್ಟಾಬ್ಲಿಷ್ ಮಾಡಿದ್ರು. ಸೊ ಈ ಬಾಡಿ ಬಂದು ಕಂಪ್ಲೀಟ್ ಅಥಾರಿಟಿ ಇರುತ್ತೆ. ಸೊ ಇವರು ಏನು ಸರ್ಕ್ಯುಲರ್ಗಳು ಅಥವಾ ಏನು ಆರ್ಡರ್ಗಳು ಅಥವಾ ಡೈರೆಕ್ಷನ್ಗಳು ಕೊಡ್ತಾರೆ, ಇದು ಬಂದು ಫೈನಲ್. ಸೊ ಬೇರೆ ಬಾಡಿಗಳ ಎಲ್ಲ ಸ್ಟೇಟ್ ಪೊಲ್ಯೂಷನ್ ಬೋರ್ಡ್ಗಳೇನಿರುತ್ತೆ ಅವು ಎಲ್ಲವನ್ನು ಕೂಡ ಸೂಪರ್ಸೀಡ್ ಮಾಡುತ್ತೆ. ಸ್ಪೆಷಲಿ ಡೆಲ್ಲಿ NCR ರೀಜನ್ಗೋಸ್ಕರ ಮಾಡಿದಂಥ ಬಾಡಿ ಇದು. ಸೊ ಟಾರ್ಗೆಟ್ ನೆನ್ಪಿಟ್ಕೊಳ್ಳಿ, 4.5 ಕೋಟಿ ಪ್ಲಾಂಟೇಷನ್ನ ಟಾರ್ಗೆಟನ್ನು ಸೆಟ್ ಮಾಡಿದ್ದಾರೆ. ಸೊ ಇದು ಕೂಡ ಸ್ಟ್ಯಾಟ್ಯೂಟರಿ ಅಥಾರಿಟಿ, ಪ್ರೆಸಿಡೆಂಟ್ ಆರ್ಡರ್ ಮೇಲೆ ಇದನ್ನು ಆರ್ಡಿನೆನ್ಸಿಂದ ಇದನ್ನು ಬಿಲ್ಲನ್ನು ಪಾಸ್ ಮಾಡಿದರು. ಸೊ ಇದು ಕೂಡ ಬಾಡಿಯಾಗಿ ಎಸ್ಟಾಬ್ಲಿಷ್ ಆಗಿದೆ. ಯಾವಾಗ? 2020ಯಲ್ಲಿ ಎಸ್ಟಾಬ್ಲಿಷ್ ಆದಂಥ ಬಾಡಿ. ಸೊ ಬೇಸಿಕಲಿ ಏರ್ ಕ್ವಾಲಿಟಿಯನ್ನು ಮ್ಯಾನೇಜ್ ಮಾಡುತ್ತೆ. ಎಲ್ಲಿ? Delhi NCR region. Delhi NCR region ಅಂದರೆ ಹರಿಯಾಣ ಬರುತ್ತೆ, ಪಂಜಾಬ್ ರೀಜನ್ ಬರುತ್ತೆ, ಉತ್ತರ ಪ್ರದೇಶ್ ಮತ್ತು ರಾಜಸ್ಥಾನಿನ ಸರ್ಟೆನ್ ರೀಜನ್ಗಳು ಬರುತ್ತೆ. ಕಂಪ್ಲೀಟ್ ಸ್ಟೇಟ್ ಬರಲ್ಲ, certain region near by to the Delhi. So ಯಾವ್ಯಾವ ರೀಜನ್ ಡೆಲ್ಲಿಗೆ ಸುತ್ತಮುತ್ತ ಇರುತ್ತೆ ಅವುಗಳು ಮಾತ್ರ ಬರುತ್ತೆ. ಸೊ ಮಿನಿಸ್ಟ್ರಿ ಆಫ್ ಎನ್ವಿರಾನ್ಮೆಂಟ್ ಏನಿದ್ದಾರೆ ಇದಕ್ಕೆ ಮಾನಿಟರಿಂಗ್ ಬಾಡಿಯಾಗಿ ನಿಮಗೆ ಕಂಡು ಬರ್ತಾರೆ. ಸೊ CAQM ಏನಿದೆ, CAQM ಅಲ್ಲಿ ಯಾರು ಇರ್ತಾರೆ ಎಲ್ಲವನ್ನು ಕೂಡ ನೋಡ್ತಾ ಹೋಗಿ. ಸೊ ಕಾಂಪೋಸಿಷನ್ ಇಂಪಾರ್ಟೆಂಟ್ ಆಗುತ್ತೆ ನಿಮಗೆ, ಇದರಲ್ಲಿ ಯಾರು ಇರ್ತಾರೆ, ಸೊ ನೆಕ್ಸ್ಟ್ ಟರ್ಮ್ ಎಷ್ಟಿರುತ್ತೆ, ಸೊ ಇವನ್ನ ನೋಡ್ತಾ ಹೋಗಿ. ನ್ಯೂ ಬಾಡಿ ಇದೆ ಮತ್ತು ಏರ್ ಪೊಲ್ಯೂಷನ್ ಡೆಲ್ಲಿಯಲ್ಲಿ ಎಲ್ಲರಿಗೂ ಗೊತ್ತಿರುತ್ತೆ ಏರ್ ಪೊಲ್ಯೂಷನ್ ಎಷ್ಟು ಇಂಪ್ಯಾಕ್ಟ್ಫುಲ್ ಹೆಲ್ತ್ ಇದೆ ಅಲ್ಲಿ ಅಂತ. ಸೊ ಹಾಗಾಗಿ ಇದರಿಂದನೂ ಕೂಡ ಒಂದು ಕ್ವಶನನ್ನು ಎಕ್ಸ್ಪೆಕ್ಟ್ ಮಾಡ್ಬೋದು. ಸೊ ಜನರಲಿ ಈ ಥರ ಕ್ವಶನ್ಗಳನ್ನು ಕೇಳ್ತಾರೆ. ಲಾಸ್ಟ್ ಟೈಮ್ ಕೂಡ KPSC ಪ್ರಿಲಿಮ್ಸಲ್ಲಿ ನಿಮಗೆ ಗಂಗಾ ರಿವರ್ ಬಗ್ಗೆ ಕೇಳಿದರು, ಗಂಗಾ ರಿವರ್ ಬೋರ್ಡ್ ಅಥಾರಿಟಿ ಬಗ್ಗೆ ಕೇಳಿದರು. ಸೊ ಜನರಲಿ ಈ ಥರ ಒಂದು ಸಿಗ್ನಿಫಿಕೆಂಟ್ ಬಾಡಿ ಬಗ್ಗೆ ಕೇಳ್ತಾರೆ. ಸೊ ಹಾಗಾಗಿ ಈ ಸಲ CAQMನು ಕೂಡ ಒಂದು ಬಾರಿ ನೋಡ್ಕೊಂಡಿರಿ. ಸೊ ಇದ್ರ ಬಗ್ಗೆನೂ ಕೂಡ ಕ್ವಶನ್ ಬರುವ ಸಾಧ್ಯತೆ ಇರುತ್ತೆ. Next fourth topic. So ನಮ್ಮ ಫೋರ್ತ್ ಟಾಪಿಕ್ ಬಂದು ಟಾಪ್ಸ್ ಅಂತ. So target Olympic podium scheme ಅಂತ ಒಂದು ಸ್ಕೀಮ್ ಇದೆ. ಸೊ ಇದು ಯಾಕೆ ರೀಸೆಂಟ್ಲಿ ನ್ಯೂಸ್ ಇದೆ, ಎರಡು ರೀಜನಿಗೆ ನ್ಯೂಸ್ ಇದೆ. ಸೊ ಒಂದು ಬಂದು ಜೂಡೋ ತುಲಿಕಾ ಮಾನ್ ಅಂತ. ಸೊ ಇವರು ಜೂಡೋ ಆಡ್ತಾರೆ. ಸೊ ಜೂಡೋ ಇಂದ game, Olympic game, one of the Olympic game ಅದು. ಸೊ ತುಲಿಕಾ ಮಾನ್ ಅಂತ ಒಬ್ಬ ಜೂಡೋ ಪರ್ಸನ್ ಏನಿದ್ದಾರೆ, ಸೊ ಅವರಿಗೆ ಈ TOPS scheme under Paris ಒಲಿಂಪಿಕಲ್ಲಿ ಪಾರ್ಟಿಸಿಪೇಷನ್ಗೆ help ಮಾಡಿದ್ದಾರೆ ಅಥವಾ ಏನು ಅರ್ನ್ ಮಾಡುವಂತೆ ಒಂದು ಸಹಾಯ ಆಗಿದೆ. ಸೊ ಅದಕ್ಕೆ ಇದು ಒನ್ ಆಫ್ the achievement ಅಂತ ಅವರು ಗವರ್ನಮೆಂಟ್ ಅವರು ಅನೌನ್ಸ್ ಮಾಡ್ಕೊಂಡಿದ್ರು. ಸೊ ಹಾಗಾಗಿ ನಿಮಗೆ ನ್ಯೂಸಲ್ಲಿ ಕಂಡು ಬರುತ್ತೆ. ಸೊ ಮತ್ತೆ ಈ ಇಯರ್ ಒಲಿಂಪಿಕ್ ಕಂಡು ಬರುತ್ತೆ. ಸೊ 2024 ಪ್ರಾಬ್ಲಮ್ ಈ ಮಂತ್ ಆರ್ ನೆಕ್ಸ್ಟ್ ಮಂತ್ ನಿಮಗೆ ಒಲಿಂಪಿಕ್ ಸ್ಟಾರ್ಟ್ ಆಗುತ್ತೆ. ಸೊ ಒಂದು ವೇಳೆ ಎಕ್ಸಾಮ್ ಮುಂಚೆ ಒಲಿಂಪಿಕ್ ಸ್ಟಾರ್ಟ್ ಆದರೆ ಒಲಿಂಪಿಕ್ನ ಎಲ್ಲ ಡೀಟೇಲ್ಗಳು ನೋಡ್ಕೋಬೇಕು. ಟಾರ್ಚ್ ಬಿಯರರ್ ಯಾರಿದ್ರು, ಫ್ಲಾಗ್ ಬಿಯರರ್ ಯಾರಿದ್ರು, ಸೊ ಎಲ್ಲಿ ನಡೀತಾ ಇದೆ, ಸೊ ಏನೇನಿದೆ, ಚೀಫ್ ಗೆಸ್ಟ್ ಯಾರಿದ್ರು, ಎಷ್ಟು ಮೆಂಬರ್ಸ್ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ, ಪ್ರತಿಯೊಂದನ್ನು ಕೂಡ ನೋಡ್ಕೊಳ್ಳಿ. Because KPSCಯಲ್ಲಿ ಜನರಲಿ ಒಂದು ಸ್ಪೋರ್ಟ್ಸ್ 1 2 3 ಸ್ಪೋರ್ಟ್ಸ್ ಕ್ವಶನ್ಗಳನ್ನು ಕೇಳಲಾಗುತ್ತೆ. ಸೊ ಒಲಿಂಪಿಕ್ ಬಂದು ಇಂಪಾರ್ಟೆಂಟ್ ಟಾಪಿಕ್ ಆಗುತ್ತೆ. ಇನ್ ಕೇಸ್ ಒಲಿಂಪಿಕ್ ಮುಂಚೆನೇ ಏನಾದರೂ ಬಂದರೆ, ಸೊ ವರ್ಲ್ಡ್ ಕಪ್ ನಡೀತಾ ಇದೆ, ಸೊ ವರ್ಲ್ಡ್ ಕಪ್ಪಿಂದ ನಿಮಗೆ ನ್ಯೂಸ್ ಬರುವ ಕ್ವಶನ್ ಬರುವ ಸಾಧ್ಯತೆ ಜಾಸ್ತಿ ಇರುತ್ತೆ. ಸೊ ಟಾಪ್ ಸ್ಕೀಮ್ ಏನಿದು? ಸೊ 2014ರಲ್ಲಿ ಎಸ್ಟಾಬ್ಲಿಷ್ ಆದಂಥ ಸ್ಕೀಮ್. ಸಿನ್ಸ್ ಇದು ಸ್ಪೋರ್ಟ್ಸ್ ರಿಲೇಟೆಡ್ ಇರೋದ್ರಿಂದ Ministry of Youth Affair and Sports ಅಂತ ಏನು ಮಿನಿಸ್ಟ್ರಿ ಬರುತ್ತೆ, ಸೊ ಈ ಮಿನಿಸ್ಟ್ರಿ ಅಂಡರ್ ನಿಮಗೆ ಕಂಡು ಬರುತ್ತೆ. ಸೊ ಬೇಸಿಕಲಿ ಏನಂದರೆ, ಸೊ ಒಲಿಂಪಿಕಲ್ಲಿ ನಾವು ಪಾರ್ಟಿಸಿಪೇಷನ್ ಮಾಡ್ತಿದ್ವಿ, ಬಟ್ ಆದರೆ ಅಲ್ಲಿ ಯಾವುದೇ ಥರದ ಸಿಗ್ನಿಫಿಕೆಂಟ್ ಮೆಡಲ್ ಅಚೀವ್ಮೆಂಟ್ಸ್ಗಳು ಬರ್ತಿರಲಿಲ್ಲ. ಸೊ ಹಾಗಾಗಿ ಗೌರ್ಮೆಂಟ್ ಅವರು ಪ್ಲ್ಯಾನ್ ಮಾಡಿ ಏನು ಮಾಡಿದ್ರು, ಸೊ ನಾವು ಈ ಥರ ಒಂದು ಪ್ರೋಗ್ರಾಮನ್ನು ಮಾಡೋಣ ಟಾಪ್ಸ್ ಅಂತ. ಸೊ ಬೇಸಿಕಲಿ ಇದ್ರ ಅಜೆಂಡಾ ಏನಂದರೆ ಅಲ್ಲಿ ಮೆಡಲನ್ನು ವಿನ್ ಆಗಬೇಕು, ಒಲಿಂಪಿಕಲ್ಲಿ ಪಾರ್ಟಿಸಿಪೇಷನ್ ಅಲ್ಲ, ಒಲಿಂಪಿಕಲ್ಲಿ ಮೆಡಲನ್ನು ವಿನ್ ಆಗುವ ಹಾಗೆ ಒಂದು ಟ್ರೈನಿಂಗನ್ನು ಕೊಡಬೇಕು ಅಂತ. ಮತ್ತು ಇಂಡಿಯಾ ಪರ್ಫಾರ್ಮೆನ್ಸನ್ನು ಒಲಿಂಪಿಕ್ ಮತ್ತು ಪ್ಯಾರಾ ಒಲಿಂಪಿಕ್ ಎರಡರಲ್ಲೂ ಕೂಡ ನಾವು ಇಂಪ್ರೂವ್ ಮಾಡಬೇಕು ಅನ್ನೋ ಒಂದು ಅಜೆಂಡಾನ ಇಟ್ಕೊಂಡು ಈ ಸ್ಕೀಮನ್ನು ಎಸ್ಟಾಬ್ಲಿಷ್ ಮಾಡಿದ್ದಾರೆ. Okay, so next Olympic related news ನೋಡ್ತಾ ಹೋದರೆ ಈಗ ಸಮ್ಮರ್ ಒಲಿಂಪಿಕ್ ಕಂಡಕ್ಟ್ ಆಗ್ತಾ ಇದೆ. Okay, so summer Olympic 2024 ಎಲ್ಲಿ ನಡೀತಾ ಇದೆ? ಫ್ರಾನ್ಸಲ್ಲಿ ನಡೆಯುತ್ತೆ, ನಡೀತಾ ಇಲ್ಲ, ನಡೆಯುತ್ತೆ. Okay, so next winter Olympics. So summer Olympic, winter Olympic every 2 2 years ನಡೀತಾ ಹೋಗುತ್ತೆ. So next 4 years, every 4 years ನಡೀತಾ ಹೋಗುತ್ತೆ. ಸೊ ವಿಂಟರ್ ಒಲಿಂಪಿಕ್ಸ್ ಬಂದು 2022 ಅಲ್ಲಿ ನಡೆದಿತ್ತು. 2026 ವಿಂಟರ್ ಒಲಿಂಪಿಕ್ ಎಲ್ಲಿ ನಡೆಯುತ್ತೆ? ಸೊ ಇಟಲಿಯಲ್ಲಿ. ಸೊ ಅಂಪೀಸೋ ಅಂತ ಒಂದು ಸಿಟಿ. ಸೊ ಈ ಅಂಪೇಸೋ ಸಿಟಿಯ ಇಟಲಿಯಲ್ಲಿ ವಿಂಟರ್ ಒಲಿಂಪಿಕ್ಸ್ 2026 ನಡೆಯುತ್ತೆ. ನೆಕ್ಸ್ಟ್ ಈ ಸಮ್ಮರ್ ಒಲಿಂಪಿಕ್ಸ್ ಇಂಪಾರ್ಟೆಂಟ್ ಆಗುತ್ತೆ, 2028 ಸಮ್ಮರ್ ಒಲಿಂಪಿಕ್ಸ್. ಸೊ ಇದು ನಿಮಗೆ ಲಾಸ್ ಏಂಜಲ್ಸಲ್ಲಿ ನಡೆಯುತ್ತೆ, USAದಲ್ಲಿ. ಯಾಕೆ ಇಂಪಾರ್ಟೆಂಟ್ ಆಗುತ್ತೆ ಅಂದರೆ ಇಲ್ಲಿ ಕ್ರಿಕೆಟನ್ನು ಆ್ಯಡ್ ಮಾಡಿದ್ದಾರೆ. So cricket as a sports in Olympics first time introduce ಆಗುತ್ತೆ ಎಲ್ಲಿ? USA Los Angeles ಒಲಿಂಪಿಕ್ಸಲ್ಲಿ 2028ಗೆ ಇದು ಆ್ಯಡ್ ಆಗುತ್ತೆ. ಓಕೆ, ಸೊ ಇನ್ನು ಅದಕ್ಕೆ 4 ಇಯರ್ಸ್ ಟರ್ಮ್ ಇದೆ. ಸೊ ಫಸ್ಟ್ ಟೈಮ್ ಕ್ರಿಕೆಟಲ್ಲಿ ಪಾರ್ಟಿಸಿಪೇಟ್ ಆಗುತ್ತೆ. ಸೊ ಇಂಡಿಯಾದಲ್ಲಿ ಕ್ರಿಕೆಟ್ಗೆ ಎಷ್ಟು ಪ್ರಿಫರೆನ್ಸ್ ಇದೆ ಅಂತ ಗೊತ್ತಿರುತ್ತೆ. ಸೊ ಜನರಲಿ ಇದರಿಂದ ಕ್ವಶನ್ ಕೇಳುವ ಸಾಧ್ಯತೆ ಜಾಸ್ತಿ ಇರುತ್ತೆ. ಸೊ ಲಾಸ್ ಏಂಜಲ್ಸ್ USA ನಡೆಯುವ 2028 ಒಲಿಂಪಿಕ್ ಸಮ್ಮರ್ ಒಲಿಂಪಿಕ್ಸ್ ಏನಿದೆ, ಸೊ ಅದರಲ್ಲಿ ಕ್ರಿಕೆಟನ್ನು ಇನ್ಕ್ಲೂಡ್ ಮಾಡಲಾಗಿದೆ. ನೆಕ್ಸ್ಟ್ 2032 ಒಲಿಂಪಿಕ್ಸ್ ಅಂತ ನೋಡ್ತಾ ಹೋದರೆ ಇದು ಬಂದು ನಿಮಗೆ ಬ್ರಿಸ್ಬೇನ್ ಅಥವಾ ಆಸ್ಟ್ರೇಲಿಯಾದಲ್ಲಿ ನಡೆಯುವಂಥ one of the Olympic schedule ಆಗಿದೆ. ಓಕೆ, ನೆಕ್ಸ್ಟ್ ಫಿಫ್ತ್ ಟಾಪಿಕ್ ಬಂದು Indian nuclear doctrine. So nuclear doctrine ನಿಮಗೆ ಯಾಕೆ ನ್ಯೂಸಲ್ಲಿದೆ ಅಂದರೆ, so generally last 1.5 ಇಯರಿಂದ ನಿಮಗೆ ನ್ಯೂಸಲ್ಲಿ ಕಂಡು ಬರ್ತಿತ್ತು ನ್ಯೂಕ್ಲಿಯರ್ ಡಾಕ್ಟ್ರೈನ್, ನ್ಯೂಕ್ಲಿಯರ್ ಡಾಕ್ಟ್ರೈನ್ ಅಂತ. ಸೊ because of nuclear ನಾವು ಏನು ಡಾಕ್ಟ್ರೈನ್ ಫಾಲೋ ಮಾಡ್ತೀವಿ ಅದು ಬಂದು one of the best doctrine ಇದೆ. ಸೊ ಹಾಗಾಗಿ ಸೊ ರೀಸೆಂಟ್ಲಿ ಏನಕ್ಕೆ ನ್ಯೂಸಲ್ಲಿ ಬಂದಿದೆ ಅಂದರೆ, ಸೊ CDS ಏನಿದ್ದಾರೆ, ಸೊ ಅನಿಲ್ ಚೌಹಾನ್ ಅವರು ನಮ್ಮ ಇಂಡಿಯಾದ ಸೆಕೆಂಡ್ CDS ಆಗಿದ್ದಾರೆ. ಸೊ ಫಸ್ಟ್ ಒನ್ ಬಿಪಿನ್ ರಾವತ್ ಆಗಿದ್ರು. ಸೊ ಅವರಾದಮೇಲೆ ಅನಿಲ್ ಚೌಹಾನ್ ಅವರು CDS ಆಗಿ ಅಪಾಯಿಂಟ್ ಆಗಿದ್ದಾರೆ. ಸೊ ಇವರು ಅದ್ರ ಬಗ್ಗೆ ಮೆನ್ಷನ್ ಮಾಡಿದರು. ಸೊ ನಮ್ಮ ನ್ಯೂಕ್ಲಿಯರ್ ಡಾಕ್ಟ್ರೈನ್ ಏನಿದೆ, ಸೊ ಆ ಡಾಕ್ಟ್ರೈನ್ ಬಂದು no first use policy and massive retaliation ಅಂತ ಮೆನ್ಷನ್ ಮಾಡಿದರು. ಸೊ ಈ ಥರ ಒಂದು ಬೆಸ್ಟ್ ಪಾಲಿಸಿ ಇದೆ ಅಂತ ಅವರು ಕೂಡ ಹೈಲೈಟ್ ಮಾಡಿದರು. ಸೊ ಹಾಗಾಗಿ ನಿಮಗೆ ನ್ಯೂಸಲ್ಲಿ ಕಂಡು ಬರುತ್ತೆ. ಸೊ ಏನಿದು ನ್ಯೂಕ್ಲಿಯರ್ ಡಾಕ್ಟ್ರೈನ್ ಅಂತ ಒಂದು ಬಾರಿ ನೋಡ್ಕೋಬೇಕಾಗುತ್ತೆ. ಸೊ ಕ್ವಶನ್ ಎಕ್ಸಾಕ್ಟ್ಲಿ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ, but it's a one of the topic ಅಷ್ಟೇ. ಸೊ ಹಾಗಾಗಿ ಎಲ್ಲವನ್ನು ಕೂಡ ಕವರ್ ಮಾಡ್ತಾ ಹೋಗೋಣ. ಸೊ 2003ಯಲ್ಲಿ ಇದು ಎಸ್ಟಾಬ್ಲಿಷ್ ಆದಂಥ ಡಾಕ್ಟ್ರೈನ್. ಸೊ ಡಾಕ್ಟ್ರೈನ್ ಅಂದರೆ ಬೇಸಿಕ್ಲಿ it's a guideline ಥರ. ಸೊ ಯಾವುದೇ ಥರದ ಕನ್ವೆನ್ಷನ್ ಇರಲ್ಲ, ಇದನ್ನ ವೈಲೇಟ್ ಕೂಡ ಮಾಡ್ಬೋದು, ಏನೂ ಆಗಲ್ಲ. ಬಟ್ ಏನಂದರೆ ನಾವು ಎಲ್ಲರಿಗೆ ತೋರಿಸ್ಬೇಕು ಅಂತ ಒಂದು ಹೈಲೈಟ್ ಮಾಡ್ಕೊಂಡಿರುವಂಥ ಡಾಕ್ಟ್ರೈನ್. ಸೊ ಬೇಸಿಕಲಿ ಮಾತು ಕೊಡ್ತೀವಿ ಅಂತ ಹೇಳ್ತಾರೆ ನೋಡಿ, ಅದೇ ಥರ. ಸೊ ಅಲ್ಲಿ ಯಾವುದೇ ಥರದ ಒಂದು ಅಗ್ರಿಮೆಂಟ್ ಇರಲ್ಲ, ಏನೂ ಇರಲ್ಲ. ಬಟ್ ಏನಂದರೆ ಒಬ್ರಿಗೊಬ್ರು ಮಾತು ಕೊಟ್ಟಿರ್ತೀವಿ, ಈ ಥರ ನಾವು ನಡ್ಕೊತೀವಿ ಅಂತ. ಸೊ ಸಿಮಿಲರ್ಲಿ ನಮ್ಮ ನ್ಯೂಕ್ಲಿಯರ್ ಡಾಕ್ಟ್ರೈನ್ ಬಂದು 2003ರಲ್ಲಿ ಎಸ್ಟಾಬ್ಲಿಷ್ ಆಯಿತು. ಸೊ ಇದರಲ್ಲಿ ಏನಂದರೆ ಫಸ್ಟ್ ಒನ್ ಬಂದು ನೋ ಫಸ್ಟ್ ಯೂಸ್ ಪಾಲಿಸಿ. ಅಂದರೆ ನಾವು ಯಾವುದೇ ಥರದ ಫಸ್ಟ್ ಟೈಮ್ ನಾವು ನ್ಯೂಕ್ಲಿಯರ್ ಯೂಸ್ ಮಾಡಲ್ಲ. ಅಂದರೆ ಈಗ ಫಾರ್ ಎಕ್ಸಾಂಪಲ್ ಇಂಡಿಯಾ ಪಾಕಿಸ್ತಾನ ಮಧ್ಯೆ ಏನೋ ಇಶ್ಯೂ ನಡೀತಾ ಇರುತ್ತೆ. ಸೊ ನಾವು ಯಾವುದೇ ಕಾರಣಕ್ಕೂ ನ್ಯೂಕ್ಲಿಯರ್ ಅಟ್ಯಾಕನ್ನು ಫಸ್ಟ್ ಮಾಡಲ್ಲ. ಒಂದು ವೇಳೆ ಅವರೇನಾದರೂ ನಮ್ಮ ಮೇಲೆ ಅಟ್ಯಾಕ್ ಮಾಡಿದ್ರೆ ಆವಾಗ ಮ್ಯಾಸಿವ್ ರಿಟಾಲಿಯೇಷನ್, ಅಂದರೆ ಅವರು ಎಕ್ಸ್ಪೆಕ್ಟ್ ಮಾಡೋದಕ್ಕಿಂತ ಜಾಸ್ತಿ ರಿಟಾಲಿಯೇಷನನ್ನು ನಾವು ಹಿಂತಿರುಗಿ ನ್ಯೂಕ್ಲಿಯರ್ ವೆಪನನ್ನು ಲಾಂಚ್ ಮಾಡ್ತೀವಿ ಅಂತ ನಮ್ಮದು ಒನ್ ಆಫ್ the principal ಇಟ್ಕೊಂಡಿದ್ದಾರೆ. ನೆಕ್ಸ್ಟ್ ಇನ್ನೊಂದು ಬಂದು ನೋ ಯೂಸ್ ಪಾಲಿಸಿ. ಸೊ ಯಾವ ನಾನ್ ನ್ಯೂಕ್ಲಿಯರ್ ವೆಪನ್ಸ್ ಅಥವಾ ಸ್ಟೇಟ್ಗಳಿರ್ತವೆ, ಸೊ ಆ ನಾನ್ ನ್ಯೂಕ್ಲಿಯರ್ ಸ್ಟೇಟ್ಸ್ ಅಂದರೆ ಫಾರ್ ಎಕ್ಸಾಂಪಲ್ ಶ್ರೀಲಂಕಾ ಇರ್ಬೋದು, ಬಾಂಗ್ಲಾದೇಶ್ ಇರ್ಬೋದು, ಇವುಗಳ ಹತ್ರ ನ್ಯೂಕ್ಲಿಯರ್ ವೆಪನ್ಸ್ ನಿಮಗೆ ಕಂಡು ಬರಲ್ಲ. ಸೊ ಆ ಥರದವ್ರು ಏನಾದರೂ ನಮ್ಮ ಮೇಲೆ ಮಿಸೈಲ್ಗಳನ್ನ ಲಾಂಚ್ ಮಾಡಿದ್ರೆ ನಾವು ಅವ್ರ ಮೇಲೆ ನ್ಯೂಕ್ಲಿಯರ್ ರಿಟಾಲಿಯೇಷನ್ ಮಾಡಲ್ಲ, ಅದ್ರ ಬದಲಿಗೆ ನಾರ್ಮಲ್ ಮ್ಯಾಸಿವ್ ರಿಟಾಲಿಯೇಷನ್ಗಳನ್ನು ಮಾಡ್ತೀವಿ ಅಂತ ಮೆನ್ಷನ್ ಮಾಡಿದ್ದಾರೆ. ನೆಕ್ಸ್ಟ್ ಈ ಟೆಕ್ನಾಲಜಿ ಏನಿದೆ, ಈ ಟೆಕ್ನಾಲಜಿಗಳನ್ನು ಎಕ್ಸ್ಪೋರ್ಟನ್ನು ನಾವು ಕಂಟ್ರೋಲ್ ಮಾಡ್ತೀವಿ. ನ್ಯೂಕ್ಲಿಯರ್ ರಿಲೇಟೆಡ್ ಟೆಕ್ನಾಲಜಿ ಎಕ್ಸ್ಪೋರ್ಟ್ಸ್ ಏನಿರುತ್ತೆ ಅವೆಲ್ಲವನ್ನು ಕೂಡ ನಾವು ಸ್ಟ್ರಿಕ್ಟ್ಲಿ ಕಂಟ್ರೋಲ್ ಮಾಡ್ತೀವಿ ಅಂತ ಮೆನ್ಷನ್ ಮಾಡ್ಕೊಂಡಿದ್ದೀವಿ. ನೆಕ್ಸ್ಟ್ ನಮ್ಮ ಕಮಿಟ್ಮೆಂಟ್ ಬಂದು ನ್ಯೂಕ್ಲಿಯರ್ ಫ್ರೀ ವರ್ಲ್ಡ್ಗೆ ಮೆನ್ಷನ್ ಆಗಿದೆ. ಸೊ ಎಲ್ಲರಿಗೂ ಕೂಡ ಗೊತ್ತಿರುತ್ತೆ ನ್ಯೂಕ್ಲಿಯರ್ ಫ್ರೀ ವರ್ಲ್ಡ್ ಕಡೆ ವರ್ಲ್ಡ್ ಮೂವ್ ಆಗಿ ಟ್ರೈ ಮಾಡ್ತಾ ಇದೆ. ಬಟ್ ನಾವು ಲಾಸ್ಟ್ ಟೈಮ್ ಕೂಡ ಸಿಪ್ರಿ ರಿಪೋರ್ಟ್ ಓದಿದ್ವಿ, ಅದರಲ್ಲಿ ಇನ್ನೂ 9 ಸ್ಟೇಟ್ಸ್ಗಳ ಹತ್ರ ನ್ಯೂಕ್ಲಿಯರ್ ಸ್ಟೇಟ್ ಅಥವಾ ನ್ಯೂಕ್ಲಿಯರ್ ವೆಪನ್ಗಳು ನಿಮಗೆ ಕಂಡು ಬರುತ್ತೆ. ಸೊ ಈ 9 ಸ್ಟೇಟ್ಗಳು ಕೂಡ ಡಿನ್ಯೂಕ್ಲಿಯರೈಸ್ ಮಾಡೋಕ್ಕೋಸ್ಕರ ಆ ಎಫರ್ಟನ್ನು UNGAದವರು ಆಗ್ತಾ ಇದ್ದಾರೆ. ಬಟ್ ಇದು ಇನ್ನೂ ಪಾಸಿಬಲ್ ಆಗಿಲ್ಲ. So because of this tussle ಏನಿರುತ್ತೆ, ಸೊ ಆಸ್ಟ್ರೇಲಿಯಾ ಸಾರಿ USA ಮತ್ತು ರಷ್ಯಾ ಇರ್ಬೋದು, ಇಂಡಿಯಾ ಚೈನಾ ಇರ್ಬೋದು, ಇಂಡಿಯಾ ಪಾಕಿಸ್ತಾನ ಇರ್ಬೋದು, ಈ ಟಸಲ್ಗಳೇನು ನಡೀತಾ ಇದೆ, ಈ ಇಶ್ಯೂಗಳಿಂದಾಗಿ ನ್ಯೂಕ್ಲಿಯರ್ ಡಿನ್ಯೂಕ್ಲಿಯರೈಸೇಷನ್ ಆಗ್ತಾ ಇಲ್ಲ. ಬಟ್ ಇಂಡಿಯಾದವರು ಆ್ಯಸ್ ಅ ನಾವು we will be committed to the nuclear free world ಅಂತ ಈ ಡಾಕ್ಟ್ರೈನ್ ಕೂಡ ಮೆನ್ಷನ್ ಮಾಡುತ್ತೆ. ಓಕೆ, ಸೊ ಇನ್ನು ಕೂಡ ಇನ್ನೂ ಡೀಟೇಲ್ ಆಗಿ ನೋಡ್ಕೊಳ್ಳಿ. ಸೊ ನ್ಯೂಕ್ಲಿಯರ್ ವೆಪನ್ಗಳು ಯಾವ್ಯಾವ ಇದೆ ಇಂಡಿಯಾ ಹತ್ರ, ನ್ಯೂಕ್ಲಿಯರ್ ಶಿಪ್ಗಳು ಯಾವ್ಯಾವಿದೆ, ಎಲ್ಲವೂ ಕೂಡ ನಿಮಗೆ ಇಂಪಾರ್ಟೆಂಟ್ ಆಗುತ್ತಾ ಹೋಗುತ್ತೆ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂ ಇಂದ.
Next Spardha shorts. So short ನ್ಯೂಸ್ಗಳನ್ನ ನೋಡ್ತಾ ಹೋಗೋಣ. ಸೊ ಶಾರ್ಟ್ ನ್ಯೂಸ್ಗಳನ್ನ ನೋಡ್ತಾ ಹೋದರೆ, ಸೊ ಚೆಡ್ವಿಕ್ ಹೌಸ್ ಅಂತ ಒಂದು ಮ್ಯೂಸಿಯಂ. ಸೊ ಈ ಚೆಡ್ವಿಕ್ ಹೌಸ್ ಮ್ಯೂಸಿಯಂ ಎಲ್ಲಿ ಕಂಡು ಬರುತ್ತೆ ನಿಮಗೆ? ಶಿಮ್ಲಾದಲ್ಲಿ ಕಂಡು ಬರುತ್ತೆ. ಸೊ ರೀಸೆಂಟ್ಲಿ ಇದನ್ನು ಇನಾಗ್ರೇಟ್ ಮಾಡಿದ್ದಾರೆ. ಸೊ ಇದು ಬಂದು ಆಡಿಟ್ ಬಗ್ಗೆ ಇರುವಂಥ one of the heritage museum. So auditing ಅಂತ ಬಂದರೆ ಅದನ್ನ ಇನಾಗ್ರೇಟ್ ಮಾಡಿರೋದು ಬಂದು CAG ಅಂತ ಬರ್ತಾರೆ. ಸೊ ನಿಮಗೆ ಈ ಕ್ಯಾಗ್ ಬಾಡಿ ಏನಿದೆ, ಸೊ ಇವರು ಬಂದನ್ನ ಇನಾಗ್ರೇಟ್ ಮಾಡಿದ್ದಾರೆ. ಚೆಡ್ವಿಕ್ ಹೌಸ್ ಅಂತ ಆಡಿಟ್ ರಿಲೇಟೆಡ್ ಮ್ಯೂಸಿಯಂ ಇದು. ಸೊ ಇದು ನಿಮಗೆ ಶಿಮ್ಲಾದಲ್ಲಿ ಕಂಡು ಬರುತ್ತೆ. ಸೊ ರೀಸೆಂಟ್ಲಿ ಚಾಂಗೆ 6 ಬಂದಿದೆ. ಸೊ ಚಾಂಗೆ 6 ನಾವು ರೆಗ್ಯುಲರ್ಲಿ ಡಿಸ್ಕಸ್ ಮಾಡಿದ್ದೀವಿ. ಸೊ ಇದು ಬಂದು ಚೈನಾದ ಒಂದು ಲೂನಾರ್ ಮಿಷನ್. ಸೊ ಇವರು ಫಸ್ಟ್ ಕಂಟ್ರಿ ಮೂನಿಂದ ಸರ್ಟೆನ್ ಮೆಟೀರಿಯಲ್ಗಳು ಮತ್ತು ರಾಕ್ಗಳನ್ನು ವಾಪಸ್ಸು ತೊಗೊಂಬಂದಿದ್ದಾರೆ ಫಾರ್ ಸೈಡಿಂದ ಸ್ಪೆಷಲಿ. ಸೊ ಹಾಗಾಗಿ ನಿಮಗೆ ಚಾಂಗೆ 6 ಮಿಷನ್ ಕೂಡ ನಿಮಗೆ ನ್ಯೂಸಲ್ಲಿ ಕಂಡು ಬರುತ್ತೆ. ನೆಕ್ಸ್ಟ್ ಒಲಿಂಪಿಕ್ ರಿಲೇಟೆಡ್ ಬಿಕೋರ್ ಅಂತ ಅಥವಾ Bharat Centre for Olympic Research Education ಅಂತ ಒಂದು ಬಾಡಿ. ಸೊ ಇದನ್ನು ಗಾಂಧಿನಗರಲ್ಲಿ ಎಸ್ಟಾಬ್ಲಿಷ್ ಮಾಡಲಾಗಿದೆ. So Bharat Centre for Olympic Research ಮತ್ತು ಎಜುಕೇಷನ್ ಅಂತ ಒಂದು ಬಾಡಿ. ಸೊ ಇದನ್ನು ಗಾಂಧಿನಗರಲ್ಲಿ ಅಂದರೆ ಗುಜರಾತಲ್ಲಿ ಇನಾಗ್ರೇಟ್ ಮಾಡಲಾಗಿದೆ. ನೆಕ್ಸ್ಟ್ ಇನ್ನೂ ಕೂಡ one of the important point ಅಂತ ಬಂದರೆ, ಸೊ ಸ್ಪೀಕರ್ ಅಪಾಯಿಂಟ್ ಆಗಿದ್ದಾರೆ. ಸೊ ನಾವು ನಿನ್ನೆಯ ಕ್ಲಾಸಲ್ಲಿ ಸ್ಪೀಕರ್ ಬಗ್ಗೆ ಮಾತಾಡ್ತಿದ್ವಿ, ಸ್ಪೀಕರ್ ಸೆಲೆಕ್ಷನ್ ಪ್ರೋಸೆಸ್ ಬಗ್ಗೆ. So as usual last time ಇದ್ದಾಗೆ ಓಂ ಬಿರ್ಲಾ ಅವರು ಎಗೈನ್ ಸ್ಪೀಕರ್ ಆಗಿ ಅಪಾಯಿಂಟ್ ಆಗಿದ್ದಾರೆ. ಸೊ ಇವರು ಬಂದು 18th Lok Sabha speaker ಆಗಿ ಆ್ಯಕ್ಟ್ ಮಾಡ್ತಾರೆ. ಓಕೆ, ಸೊ ಬೇಸಿಕಲಿ ನಾನು ನಿಮಗೆ ಹೇಳಿದಾಗೆ ಸಿಂಪಲ್ ಮೆಜಾರಿಟಿ, ನಿನ್ನೆ ಕ್ಲಾಸಲ್ಲಿ ಕೂಡ ಡಿಸ್ಕಸ್ ಮಾಡಿದ್ವಿ, ಸಿಂಪಲ್ ಮೆಜಾರಿಟಿ ಆಗಿತ್ತು. ಸೊ ಇಬ್ಬರು ಪರ್ಸನ್ ಎಲೆಕ್ಷನಿಗೆ ನಿಂತಿದ್ರು. ಸೊ ಅಸೆಂಬ್ಲಿ ಲೋಕಸಭಾದಲ್ಲಿರುವವರು ಎಲ್ಲರೂ ಕೂಡ ವೋಟ್ ಹಾಕಿದ್ರು. ಸೊ ಆ ವೋಟಲ್ಲಿ ಸಿಂಪಲ್ ಮೆಜಾರಿಟಿಯಲ್ಲಿ ಓಂ ಬಿರ್ಲಾ ಅವರು ವಿನ್ ಆಗಿದ್ದಾರೆ. ನೆಕ್ಸ್ಟ್ ಇಂಪಾರ್ಟೆಂಟ್ ನ್ಯೂಸ್ ಬಂದು ನಿಮಗೆ ಬನ್ನೇರ್ಘಟ್ಟ ನ್ಯಾಷನಲ್ ಪಾರ್ಕ್. ಸೊ ಇದು ಕೂಡ ನಿಮಗೆ ಇವತ್ತಿನ ನ್ಯೂಸ್ ಪೇಪರಲ್ಲಿ ಕಾಣಿಸುತ್ತೆ. So basically Bannerghatta National Park ನಿಮಗೆ ನ್ಯೂಸಲ್ಲಿ ಏನು ಕಾಣಿಸುತ್ತೆ ಅಂದರೆ, so South India's largest leopard safari. So leopard ಸಫಾರಿಯನ್ನು inaugurate ಮಾಡಲಾಗಿದೆ ಎಲ್ಲಿ? ಬನ್ನೇರ್ಘಟ್ಟ ನ್ಯಾಷನಲ್ ಪಾರ್ಕಲ್ಲಿ. ಇದು ಬಂದು ಸೌತ್ ಇಂಡಿಯಾದಲ್ಲೇ ಲಾರ್ಜೆಸ್ಟ್ ಲೆಪರ್ಡ್ ಸಫಾರಿ ಅಂತೆ. ಸೊ ಹಾಗಾಗಿ ನಿಮಗೆ ಬನ್ನೇರ್ಘಟ್ಟ ನ್ಯಾಷನಲ್ ಪಾರ್ಕ್ ಕೂಡ ನಿಮಗೆ ನ್ಯೂಸಲ್ಲಿ ಕಂಡು ಬರುತ್ತೆ. ಸೊ ಇದು ಕೂಡ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂ ಇಂದ ಇಂಪಾರ್ಟೆಂಟ್ ಆಗುತ್ತೆ, ಸ್ಪೆಷಲಿ ಕರ್ನಾಟಕ ರಿಲೇಟೆಡ್ KPSC ಎಕ್ಸಾಮ್ಗಳು ಬರೀತಾ ಇದ್ರೆ ಸೊ ಎಕ್ಸ್ಟ್ರೀಮ್ಲಿ ಇಂಪಾರ್ಟೆಂಟ್ ಆಗುತ್ತೆ. ಸೊ ಲೆಪರ್ಡ್ಗಳು ಎಷ್ಟಿದೆ, ಸೊ ಅವುಗಳನ್ನು ಕೂಡ ನೋಡ್ತಾ ಹೋಗಬೇಕಾಗುತ್ತೆ. ನೆಕ್ಸ್ಟ್ ಟೈಗರ್ ಮತ್ತು ಎಲಿಫೆಂಟ್ ಎರಡು ಕೂಡ ಆಲ್ವೇಸ್ ಇಂಪಾರ್ಟೆಂಟ್ ಟಾಪಿಕ್ಗಳಿರ್ತವೆ ನಿಮಗೆ. ಸೊ ಟೈಗರ್, ಎಲಿಫೆಂಟ್, ಲೆಪರ್ಡ್ ಮತ್ತು ಚೀತಾ ನಾಲ್ಕು ಅನಿಮಲ್ಸ್ಗಳ ಬಗ್ಗೆ ರಿಲೇಟೆಡ್ ಆಗಿ ಡೀಪ್ ಆಗಿ ನೋಡ್ಕೊಳ್ಳಿ. ಸೊ ಎಲ್ಲೆಲ್ಲಿದೆ, ಎಷ್ಟು ನಂಬರ್ ಇದೆ, ಟೈಗರ್ ಸೆನ್ಸಸ್ ಬಂದಿದೆ ಅದನ್ನು ಕೂಡ ನೋಡ್ಕೋಬೇಕು, ಎಲಿಫೆಂಟ್ ಸೆನ್ಸಸ್ ಕೂಡ ನೋಡ್ಕೋಬೇಕು. ಸೊ ಅವಾರ್ಡ್ಗಳೇನು ಬಂದಿದೆ ಅವುಗಳನ್ನು ನೋಡ್ಕೊಳ್ಳಿ. ಮತ್ತು ನಮ್ಮ ನ್ಯಾಷನಲ್ ಪಾರ್ಕ್ಗಳ ರಿಲೇಟೆಡ್ ಕರ್ನಾಟಕದಲ್ಲಿರುವಂಥ 5 ನ್ಯಾಷನಲ್ ಪಾರ್ಕ್ ರಿಲೇಟೆಡ್ ನೋಡ್ಕೊಳ್ತಾ ಹೋಗಬೇಕಾಗತ್ತೆ. ಸೊ I hope ಈ ಸೆಷನ್ ನಿಮಗೆ ಹೆಲ್ಪ್ ಆಗಿದೆ. ಸೊ ಏನಾದರೂ ಡೌಟ್ ಇದ್ದರೆ ಕೇಳ್ಬೋದು, ಇಲ್ಲಾಂದರೆ ಸೆಷನನ್ನು ಎಂಡ್ ಮಾಡ್ತೀನಿ. ಮತ್ತೆ ನಾವು ನಾಳೆ ಕಂಟಿನ್ಯೂ ಮಾಡ್ತಾ ಹೋಗೋಣ. Okay, so thank you everyone. ಮತ್ತೆ ನಾಳೆ ಕ್ಲಾಸ್ನ ಕಂಟಿನ್ಯೂ ಮಾಡ್ತಾ ಹೋಗೋಣ. So till then take care, bye.